ಆಕಾಶವಾಣಿ ವನಿತಾ ವಿಹಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಭರತನಾಟ್ಯ ಕಲಾವಿದೆ ಶ್ರೀಮತಿ ಸೌಖ್ಯಾ ಪ್ರವೀಣ್ ಕುಲಕರ್ಣಿ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಿಸುತ್ತಾರೆ ಶಾರದಾ ಜಂಬಲದಿನ್ನಿ.
ಆತ್ಮೀಯ ಕೇಳುಗರಿಗೆಲ್ಲ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಇವತ್ತು ನಮ್ಮ ಜೊತೆ ಭರತನಾಟ್ಯ ಕಲಾವಿದೆ ಶ್ರೀಮತಿ ಸೌಖ್ಯಾ ಪ್ರವೀಣ್ ಕುಲಕರ್ಣಿಯವರು ಇದ್ದಾರೆ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಮೇಡಮ್.
ಮೇಡಮ್, ಈ ಭರತನಾಟ್ಯದಲ್ಲಿ ನಿಮಗೆ ಆಸಕ್ತಿ ಯಾವಾಗ ಬಂತು?
ನಾನು ಚಿಕ್ಕವಳಿದ್ದಂದು ಕೂಡ ಯಾವುದೇ ಒಂದು ದಾಸರ ಪದ ಇರಲಿ, ಯಾವುದೇ ಒಂದು ದೇವರ ನಾಮಗಳಿರಲಿ, ಅದ್ರ ಮೇಲೆ ಮಾಡ್ಕೊಳ್ತಾ ಹೋಗ್ತಿದ್ದೆ ಯಾವಾಗಲೂ. ಅದಾದ ತಕ್ಷಣವೇ ನನ್ಗೆ ನಮ್ಮನೆ ಪಕ್ಕದಲ್ಲಿರೋರು ಒಬ್ಬರು ಸಜೆಸ್ಟ್ ಮಾಡಿದರು, ಈ ಥರ ನೀನೊಂದು ಕ್ಲಾಸಿಗೆ ಸೇರು, ಅದಾದ ತಕ್ಷಣ ನೀನಲ್ಲಿ ನಿಂದು ಒಂದು ಇದ್ರೊಳಗೆ ಇರಬಹುದೇನೋ ಮೇ ಬಿ ಅಂತ ಅಂದ್ಕೊಂಡು ಆ ಥರ ಅಂದರು. ಅದಾದಮೇಲೆ ನಾನು ನನ್ನ ಫಸ್ಟ್ ಕಲಿಕೆಯನ್ನು ಪ್ರಾರಂಭ ಮಾಡಿದ್ದು ನನ್ನ ಆರನೇ ವಯಸ್ಸಿನಲ್ಲಿ ಶ್ರೀ ಅನಂತ್ ಚಿಂಚನ್ಸೂರ್ ಸರ್, Kalaburagi ವರ್ಣಸಿಂಧ ನೃತ್ಯ ಕಲಾಕೇಂದ್ರ Kalaburagi, ಅಲ್ಲಿಂದ ನನ್ನ ಆರನೇ ವಯಸ್ಸಿನಲ್ಲಿ ನನ್ನ ಭರತನಾಟ್ಯ ಕಲಿಕೆಯನ್ನು ಪ್ರಾರಂಭಿಸಿದ್ದೆ.
ಓಹೋ, ಅಂದರೆ ಸಾಮಾನ್ಯವಾಗಿ ನಾವು ಆರನೇ ವಯಸ್ಸಿಗೆ ಮಕ್ಕಳಿಗೆ ಸ್ಕೂಲ್ಗೆ ಸೇರಿಸ್ತೀವಿ, ಆ ರೀತಿಗೆ ಸ್ಕೂಲ್ ಜೊತೆಗೆ ನೀವು ಭರತನಾಟ್ಯ ಶಾಲೆಗೂ ಸೇರಿದ್ರಿ.
ಸೇರಿದ್ವಿ.
ಹಾಂ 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 ಅಂದರೆ ಅವ್ರ ಹತ್ರನೇ ಅಭ್ಯಾಸ ಮಾಡಿದ್ರಿ ನಿರಂತರವಾಗಿ?
ಹೌದು. ಹಾಂ, ನಾನು ಅಲ್ಲಿ ನಿರಂತರವಾಗಿ ಹದಿಮೂರು ವರ್ಷಗಳ ಕಾಲ ಸರ್ ಹತ್ರ ಅಭ್ಯಾಸ ಮಾಡಿ ಬಾಂಬೆ ಯೂನಿವರ್ಸಿಟಿ ಅಂದರೆ ಗಂಧರ್ವ ವಿಶ್ವವಿದ್ಯಾಲಯ ನಡೆಸುವಂಥ ಎಕ್ಸಾಮ್ಗಳಲ್ಲಿ ಉತ್ತೀರ್ಣ ಹೊಂದು ಮುಂದೆ ನನ್ನ ಪದವಿಯನ್ನು ಕೂಡ ನಾನು ಭರತನಾಟ್ಯದಲ್ಲಿ ಮುಗಿಸಿದೆ.
ಹ್ಞೂ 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 ಅಂದರೆ ನಿಮ್ಮ ಮನೆತನದಲ್ಲಿ ಯಾರಾದರೂ ಕಲಾವಿದರಿದ್ರಾ ಹೆಂಗೆ?
ಹ್ಞೂ ಕಲಾವಿದರು ಹೌದು.
ಹಾಂ.
ನಮ್ಮ ಸೋದರ ಮಾವ ಶ್ರೀ ಹನುಮಂತರಾವ್ ಮಳ್ಳಿ ಅಂತ ಹೇಳಿ, ಅವರು ಗದಗಿನ ಶ್ರೀ ವೀರೇಶ್ವರ ಪುಣ್ಯಾಶ್ರಮ ಪುಟ್ಟರಾಜ ಗವಾಯಿಗಳ ಶಿಷ್ಯರಾಗಿದ್ದರು.
ಹ್ಞೂ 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 ಹ್ಞೂ
ಸೊ ಅದರಿಂದ ಆ ಥರದ್ದು ಒಂದು ಮೇ ಬಿ ಹೆರಿಡಿಟಿಯಿಂದ ಬಂತೇನೋ ಅನ್ಕೋತೀವಿ.
ಹ್ಞೂ ಹ್ಞೂ ಸಂಗೀತ ಕಲಾವಿದರಿದ್ದರು.
ಹಾಂ, ಸಂಗೀತ ಕಲಾವಿದರು.
ಹಾಂ ಹಾಂ, ನಿಮಗೆ ಅದರಲ್ಲಿ ಆಸಕ್ತಿ ಇತ್ತು.
ಹಾಂ, ಇತ್ತು. ಹಾಂ
ಈಗ ಸಾಮಾನ್ಯವಾಗಿ ಭರತನಾಟ್ಯ ಆಯಿತು, ಸಂಗೀತ ಆಯಿತು, ಅದು ಒಂದು ದೇವರಿಗೆ ಅರ್ಪಿಸುವಂಥ ಒಂದು ಕಲೆ ಅಂತ ನಾವು ಹೇಳ್ತೀವಿ.
ಹಾಂ
ಈ ಒಂದು ಕಲೆಯಲ್ಲಿ ಅನೇಕ ಶೈಲಿಗಳಿದ್ದಾವೆ.
ಹ್ಞೂ
ಅದರಲ್ಲಿ ನಿಮ್ಮ ಶೈಲಿ ಯಾವುದು? ಇಂಥ ಪರ್ಟಿಕ್ಯುಲರ್ ಶೈಲಿ ಇದೆನಾ?
ಪರ್ಟಿಕ್ಯುಲರ್ ಶೈಲಿ ನಾವು ಮಾಡ್ತಿರೋದು ತಾಂಜಾವೂರು ಸ್ಟೈಲು, ಅಲ್ಲಿ ಅದರ ಶೈಲಿ ಬಂದು.
ಹಾಂ ಹಾಂ
ಬಟ್ ನಾವು ಸುಮಾರು ಶೈಲಿಗಳನ್ನು ನೋಡ್ತೀವಿ.
ಹ್ಞೂ ಹ್ಞೂ
ಪಂದನಲ್ಲೂರು ಶೈಲಿ, ಮದ್ರಾಸ್ ಶೈಲಿ, ತಾಂಜಾವೂರು, ಕಲಾಕ್ಷೇತ್ರ, ವಳವೂರು.
ಹ್ಞೂ ಹ್ಞೂ
ಸೊ ಈ ಥರ ಸುಮಾರು ಶೈಲಿಗಳಲ್ಲಿ ನಾವು ನಮ್ಮ ಗುರುಗಳು ಕಲಿಸಿದ್ದು ನನಗೆ ತಂಜಾವೂರು.
ಹ್ಞೂ
ಸೊ ನಾನು ನನ್ನ ವಿದ್ಯಾರ್ಥಿಗಳಿಗೆ ಕಲಿಸೋದು ಕೂಡ ತಂಜಾವೂರು ಶೈಲಿಯಲ್ಲಿ.
ತಾಂಜಾವೂರು ಶೈಲಿ. ಈಗ ನೀವು ಸುಮಾರು ಹದಿಮೂರು ವರ್ಷ ಇಲ್ಲಿ ಅಭ್ಯಾಸ ಮಾಡಿದ್ರಿ. ಮಾಡಿದ ನಂತರ ಮತ್ತೆ ನೀವು ವಿದ್ಯಾಭ್ಯಾಸದ ಜೊತೆಗೆ ಇದನ್ನು ಕಂಟಿನ್ಯೂ ಮಾಡಿದ್ರು ಹೇಗೆ ಮುಂದೆ?
ಹೌದು, ನಂದು ಹದಿಮೂರು ವರ್ಷಗಳ ಕಾಲದಾದ ತಕ್ಷಣ ನನ್ನ ಹತ್ತನೇ ತರಗತಿಯಲ್ಲಿ ಬಂದಾಗ ಸ್ವಲ್ಪ ಗ್ಯಾಪ್ ಕೊಟ್ಟೆ ನಾನು.
ಹ್ಞೂ ಹ್ಞೂ
ಅಂದರೆ ನಾನು ಸ್ವಲ್ಪ ಓದಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳಿ ಸ್ವಲ್ಪ ಗ್ಯಾಪ್ ಕೊಟ್ಟೆ.
ಹ್ಞೂ
ಬಟ್ ಅದಾದ ತಕ್ಷಣ ನಾನು ಎಮ್ ಎಸ್ ಸಿ ಫಿಸಿಕ್ಸ್ ಇಲ್ಲೇ ಇದೇ ಯೂನಿವರ್ಸಿಟಿ, ಅಪ್ಪ ಯೂನಿವರ್ಸಿಟಿಯಲ್ಲಿ ಮುಗಿಸಿ ನೆಕ್ಸ್ಟಿಗೆ ನಾನು ಮತ್ತೆ ನಂದು ಎಮ್ ಎ ಪದವಿದ್ದು ಇಂಟರ್ವ್ಯೂ ಕೊಟ್ಟಿದ ತಕ್ಷಣ ಅಲ್ಲಿ ಪಾಸಾಗಿ ಮುಂದೆ ನನ್ನ ಅಭ್ಯಾಸದವನ್ನು ನಾನು M P A master of performing arts ಅದರಲ್ಲಿ ಕಂಪ್ಲೀಟ್ ಮಾಡಿದೆ ನಾನು.
ಹ್ಞೂ
ಸೊ ಯಾವುದೇ ಪ್ರಾಬ್ಲಮ್ ಆಗಲಿಲ್ಲ ನನಗೆ ಓದೋದಕ್ಕೆ ಮತ್ತು ನನ್ನ ಒಂದು ಕಲಿಕೆಗೆ.
ಹಾಂ ಹಾಂ. ಅಂದರೆ ನೀವು ನೃತ್ಯವನ್ನೇ ಶಿಕ್ಷಣದಲ್ಲಿ ಅಭ್ಯಾಸ ಮಾಡಿದ್ರಿ, ಎಮ್ ಎ ಅಂತ ಮಾಡಿದ್ರಿ. ಎಮ್ ಎಸ್ ಸಿ ಮಾಡಿದ್ರು ಅಥವಾ M A music, M A ನೃತ್ಯ ಅಂತ ತಗೊಂಡ್ರು?
ಇಲ್ಲ, ಎಮ್ ಎಸ್ ಸಿ ಫಿಸಿಕ್ಸ್ ಅಪ್ಪ ಯೂನಿವರ್ಸಿಟಿಯಲ್ಲಿ ಓದಿ ಮುಂದೆ ನಾನು ಮಾಸ್ಟರ್ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ಅಂತ ಹೇಳಿ ನೆಕ್ಸ್ಟ್ ಮೈಸೂರು ಡಾಕ್ಟರ್ ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾಲಯದಲ್ಲಿ ಅಲ್ಲಿ ನಾನು ಆ ಒಂದು ಕೋರ್ಸಿಗೆ ಜಾಯ್ನ್ ಆದೆ.
ಹಾಂ ಹಾಂ. ಈಗ ಭರತನಾಟ್ಯ ಕಲೆ ಅಂದ ತಕ್ಷಣ ವೇಷಭೂಷಣ ಅದು ಡಿಫ್ರೆಂಟ್ ಆಗಿರುತ್ತೆ, ವ್ಯತ್ಯಾಸ ಇರುತ್ತೆ.
ಹೌದು.
ಆ ಮೊದಲಿನ ಒಂದು ವೇಷಭೂಷಣ ಅಂದರೆ ಪುರಾತನ, ಇದು ಪ್ರಾಚೀನ ಕಲೆಯ ವಿದ್ಯೆ ಇದು.
ಹ್ಞೂ ಹೌದು
ಅವಾಗ ನಾವು ಸೀರೆಯನ್ನು ಉಟ್ಟೆ ಇದು ಮಾಡ್ತಾಯಿದ್ರು.
ಹೌದು ಹೌದು.
ಈಗೆಲ್ಲ ಬೇರೆ ಬೇರೆ ಬಂದಿದೆ. ಈ ಒಂದು ನೀವೊಂದು ತಂಜಾವೂರ ಶೈಲಿ ಅಂತ ಹೇಳಿದ್ರಿ, ಯಾವ ಥರ ಇರುತ್ತೆ?
ಹ್ಞೂ ಹಳೆ ಪುರಾತನ ಕಾಲದಲ್ಲಿ ಇವಾಗ ನಾವು ನೋಡ್ತಿರ್ಬೋದು, ರುಕ್ಮಿಣಿ ದೇವಿ ಅರುಂಡಲೆ ಅಂತ ಹೇಳಿ ಒಂದು ಪ್ರಸಿದ್ಧವಾದ ಒಂದು ಖ್ಯಾತ ನೃತ್ಯಗಾರತಿ, ಬಾಲ ಸರಸ್ವತಿ, ಈ ಥರದವ್ರು ಹಂಗೆ ತಂಬಲ್ಲಿರೋ ಅಂತ ನವ್ವಾರಿ ಸೀರೆಗಳನ್ನು ಅದರಿಂದನೇ ಅವ್ರ ಸೀರೆಗಳನ್ನಾಗಿ ಉಟ್ಟುಕೊಂಡು ತಂಬಲ್ಲಿರೋ ಯಾವುದೇ ಒಂದು ಆಭರಣಗಳಿರಲಿ, ಒಡವೆ ಇರಲಿ, ಅವನ್ನೇ ಅವ್ರು ವೇರ್ ಮಾಡ್ಕೋತಿದ್ರು ಅವಾಗ.
ಹ್ಞೂ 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 ಹ್ಞೂ
ಅದಾದ ತಕ್ಷಣ ಇವಾಗ ನಾವು ಈಗಿನ ಕಾಸ್ಟ್ಯೂಮ್ಸಿಗೆ ಎಷ್ಟು ಡಿಫ್ರೆನ್ಸ್ ಆಗ್ತದೆ ಅಂತಂದ್ರೆ, ಇವಾಗ ನಮ್ಗೆ ಸುಮಾರಷ್ಟು ಸಿಗ್ತವೆ ಎಲ್ಲ, ಕಾಜಲ್ ಆಯಿತು, ಲಿಪ್ಸ್ಟಿಕ್ ಆಯಿತು, ಬಟ್ ಅವಾಗ ಯಾವುದೂ ನಮ್ಗೆ ಆ ಥರ ಸಿಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಇರ್ತಿದ್ದಿಲ್ಲ. ಹ್ಞೂ
ಅವಾಗೆಲ್ಲ ಅವರು ನ್ಯಾಚುರಲ್ ಆಗಿರೋ ಪ್ರಾಡಕ್ಟ್ಸ್, ಇವಾಗ ನಾವು ಕಣ್ಕಪ್ ಹಚ್ಕೋಬೇಕು ಅಂದ್ರೂ ಕೂಡ ಅವ್ರ ಮನೆಯಲ್ಲೇ ತಯಾರು ಮಾಡಿಕೊಂಡು ಹಾಕೋತಿದ್ರು ನಾರ್ಮಲ್ ಆಗಿ.
ಹ್ಞೂ ಕಾಡಿಗೆಯನ್ನು. ಹ್ಞೂ
ಬಟ್ ಇವಾಗ ನಮ್ಗೆ ಹೆಂಗಂದ್ರೆ ಎಲ್ಲಾನು ನಾವು ಮಾರ್ಕೆಟಲ್ಲಿ ಈಸಿಲಿ ಸಿಗ್ತಾವ.
ಹ್ಞೂ
ಸೊ ಆ ಥರದ್ದು ಡಿಫ್ರೆನ್ಸ್ ಅನ್ನೋಕ್ಕಿಂತ ಈಗಿನೆಲ್ಲ ಕಾಸ್ಟ್ಯೂಮ್ಸ್ ಎಲ್ಲ ಆಲ್ರೆಡಿ ರೆಡಿ, ನಮ್ಗೇನಿಲ್ಲ ಜಸ್ಟ್ ಟಕ್ ಮಾಡ್ಕೊಳ್ಳೋದು ಹೋಗೋದು. ಬಟ್ ಅವಾಗೆಲ್ಲ ನಾವೇ ವೇರ್ ನಾವೇ ಡ್ರೈಪ್ ಮಾಡ್ಕೋಬೇಕಾಗ್ತಿತ್ತು.
ಹ್ಞೂ ಹ್ಞೂ
ಸೊ ಡಿಫ್ರೆನ್ಸ್ ಬಂದು ಇವೆರಡು ಇರುತ್ತೆ.
ಹಾಂ ಹಾಂ. ಅಂದರೆ ಈಗ ಅವಾಗೆಲ್ಲ ಬಹಳ ಒಂದು ಕ್ಲಾಸಿಕಲ್ ಶಾಸ್ತ್ರೀಯವಾಗಿಯೇ ಮಾಡ್ತಾ ಇದ್ರು.
ಹ್ಞೂ
ಈಗ ಶಾಸ್ತ್ರೀಯವಾಗಿ ಇದೇನೋ ಅಥವಾ ಇಲ್ಲೋ, ಎಲ್ಲ ಮಿಕ್ಸ್ ಆಗಿದೆಯೋ?
ಶಾಸ್ತ್ರೀಯವಾಗಿ ಇದೆ. ಹಾಂ, ಎಲ್ಲ ಕೆಲವೊಂದು ಎಲ್ಲೋ ಒಬ್ರೊಬ್ರು ಕೆಲವೊಬ್ರು ಅದನ್ನು ಮಿಕ್ಸಪ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹಾಂ.
ಇವಾಗ ಎಷ್ಟೊಂದು ಕೆಲವೊಂದು ಶಾಲೆಗಳಿಗೆ ನೋಡ್ಬೋದು ನಾವು, ಬೇರೆ ಅದು ಚಲನಚಿತ್ರ ಗೀತೆಗಳಿಗೂ ನಾವು ನಾರ್ಮಲ್ ಆಗಿ ಹಾಕ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಬಟ್ ಅವಾಗ ಶಾಸ್ತ್ರೋಕ್ತವಾಗಿ ಇವಾಗಲೂ ಕೂಡ ಮಾಡ್ತೀವಿ. ಬಟ್ ಎಲ್ಲೋ ಒಂದು ಕಡೆ ಸ್ವಲ್ಪ ಕಡಿಮೆ ಆಗ್ತಿದೆ ಅಂತೇನೋ ಅನ್ನಿಸ್ಲಿಕತ್ತದ. Because ನಾವು ಈಗಿಂದೆಲ್ಲ ನೋಡಿದಾಗ ನಮ್ಗೆ ಹೆಂಗೆ ಅನ್ನಿಸ್ತದ, ಎಲ್ಲೋ ಒಂದೊಂದು ಕಡೆ ಇಲ್ಲ ಸ್ವಲ್ಪ ಚಲನಚಿತ್ರಗಳ ಗೀತೆಗಳಿಗೆ ಜಾಸ್ತಿ ಹೈಲೈಟ್ ಮಾಡ್ಕೊಂಡು ಡ್ಯಾನ್ಸ್ ಮಾಡೋದು.
ಹ್ಞೂ ಹ್ಞೂ.
ಬಟ್ ಶಾಸ್ತ್ರೋಕ್ತವಾಗಿನೂ ನಾವು ಸುಮಾರು ಕಡೆ ನೋಡ್ತೀವಿ. ನಾನು ಕಲ್ಸೋದು ಮಾತ್ರ ಶಾಸ್ತ್ರೋಕ್ತವಾಗಿಯೇ.
ಓ, ನೀವು ಈಗ ಒಂದು ಶಾಲೆಯನ್ನು ತೆಗೆದಿದ್ದೀರಿ, ನೃತ್ಯ ಶಾಲೆಯನ್ನು.
ಹ್ಞೂ ಹ್ಞೂ ಇವಾಗ ನಾನು ಫಸ್ಟ್ ನಮ್ಮ ಮನೆಯಲ್ಲಿ ತೆಗೆದ್ವಿ.
ಎಲ್ಲಿ ತೆಗೆದಿರಿ?
ಫಸ್ಟು ನನ್ನ ಕ್ಲಾ ಪ್ರಾರಂಭ ಮಾಡಿದ್ದು ನಮ್ಮ ಮನೆಯಲ್ಲಿ.
ಹ್ಞೂ ಹ್ಞೂ
ಅದಾದ ತಕ್ಷಣ ಒಬ್ಬರು ಲಕ್ಷ್ಮೀ ಶಂಕರ್ ಜೋಶಿ ಅಂತ ಹೇಳಿ ನಮ್ಮ ಯೂನಿವರ್ಸಿಟಿಯಲ್ಲಿದ್ದಾರೆ.
ಹ್ಞೂ ಹ್ಞೂ
ಅವ್ರ ಥ್ರೂ ನನಗಿಲ್ಲಿ ಸಂಗಮೇಶ್ವರ್ ಮಹಿಳಾ ಮಂಡಲ್ ವೈಶಾಲಿ ದೇಶ್ಮುಖ್ ಅವರ ಅಧ್ಯಕ್ಷತೆಯಲ್ಲಿ ನನಗೆ ಅವ್ರು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಾನು ಅಲ್ಲಿ ಕ್ಲಾಸ್ ಓಪನ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಒಂದು ಸ್ವಲ್ಪ ನಾನು ಎಲ್ಲ ಕಡೆ ಗೊತ್ತಾಯಿತು, ಇವರು ಕಲಿಸ್ತಾರೆ ಭರತನಾಟ್ಯಂ ಅಂತ ಹೇಳಿ.
ಹ್ಞೂ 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 ಹ್ಞೂ.
ಇವಾಗ ಒಂದೂವರೆ ವರ್ಷದಿಂದ ನಾನು ಪ್ರಾರಂಭಿಸಿದ್ದೇನೆ ಅದನ್ನು ವರ್ಷದಿಂದ.
ಒಂದೂವರೆ ವರ್ಷದಿಂದ. ಹಾಂ, ಎಷ್ಟು ಮಕ್ಕಳು ಅಥವಾ ಎಷ್ಟು ಸ್ಟೂಡೆಂಟ್ಸ್ ಇದ್ದಾರೆ ನಿಮ್ಮಲ್ಲಿ?
ಇವಾಗ ಈಗ ನನಗೆ ಅರೌಂಡ್ ಥರ್ಟಿ ಇದ್ದಾರೆ, ಒಂದು ಮೂವತ್ತು ಜನ ಇದ್ದಾರೆ.
ಥರ್ಟಿ ಸ್ಟೂಡೆಂಟ್ಸ್ ಇದೆ.
ಹ್ಞೂ
ಹಾಂ ಹಾಂ.
ಅಂದ್ರೆ ಎಲ್ಲ ನೀವು ಆಫ್ಲೈನು ಅಥವಾ ಆನ್ಲೈನು ಸ್ಟೂಡೆಂಟ್ಸ್ ಇದ್ದವರು ನಿಮಗೆ?
ಆನ್ಲೈನ್ ಮೊದಲು ಮಾಡ್ತಿದ್ದೆ, ಬಟ್ ಇವಾಗ ಆನ್ಲೈನ್ ಅಷ್ಟು ಕನ್ವೀನಿಯಂಟ್ ಆಗ್ತಿಲ್ಲ.
ಹ್ಮ್.
ಸೊ ಹಾಗಾಗಿ ಆಫ್ಲೈನೇ ಮಾಡ್ತಿರೋದು ಇವಾಗ.
ಹ್ಮ್ ಹ್ಮ್. ಹ್ಮ್ ಥರ್ಟಿ ಸ್ಟೂಡೆಂಟ್ಸ್ ಬರ್ತಾರೆ.
ಥರ್ಟಿ ಸ್ಟೂಡೆಂಟ್ಸ್ ಇದ್ದಾರೆ.
ಹಾಂ, ಅವರಿಗೆಲ್ಲ ಬ್ಯಾಚ್ ವೈಸ್ ಹೇಳ್ತಾರೋ ಅಥವಾ ಗ್ರೂಪ್ ಆಗಿ ಹೇಳ್ತಿರೋ?
ಇಲ್ಲ, ನಮ್ದು ಎಕ್ಸಾಮ್ಸ್ ಬಂದು ನಾನು ಅದನ್ನು ಎಲ್ಲ ಮಕ್ಕಳು ನಮ್ಮ ಹತ್ರ ಬಾಂಬೆ ಯೂನಿವರ್ಸಿಟಿದು ಗಂಧರ್ವದ್ ಅಪಿಯರ್ ಆಗ್ತಾರೆ.
ಹ್ಮ್ ಹ್ಮ್.
ಸೊ ಎಕ್ಸಾಮ್ಸ್ ಫಸ್ಟ್ ಎಕ್ಸಾಮ್ಸ್ ಇದ್ದರೆ ಅವ್ರದ್ದು ಬ್ಯಾಚ್ ಬೇರೆ, ಸೆಕೆಂಡ್ ಎಕ್ಸಾಮ್ ಇದ್ದರೆ ಅವ್ರ ಬ್ಯಾಚ್ ಬೇರೆ.
ಹ್ಮ್ ಹ್ಮ್.
ಒಂದು ಎಂಟತ್ತು ಮಕ್ಕಳು ಹುಮ್ನಾಬಾದ್ನಿಂದ ವೀಕ್ಲಿ ಒನ್ಸ್ ಬಂದು ಹೋಗ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಆ, ನೂಪುರ ಸಂಸ್ಕೃತಿ ನೃತ್ಯ ಹಾಗೂ ಸಂಗೀತ ಶಾಲೆ ಅಂತ ನಿಮ್ಮ ಒಂದು ನೃತ್ಯ ಶಾಲೆ ಹೆಸರಿದೆ.
ಹ್ಞೂ ಹೌದು. ಹ್ಞೂ
ಇಲ್ಲಿ ಸುಮಾರು ಮೂವತ್ತು ವಿದ್ಯಾರ್ಥಿಗಳು ನಿಮ್ಮ ಹತ್ರ ಕಲೀಲಿಕ್ಕೆ ಬರ್ತಾರೆ ಅಂತ ಹೇಳಿದ್ರಿ.
ಹ್ಞೂ
ಅಂದರೆ ಯಾವ ಒಂದು ಏಜ್ ಗ್ರೂಪ್ನವರು ನಿಮ್ಮಲ್ಲಿ ಬರ್ತಾ ಇದ್ದಾರೆ?
ನಮ್ಮಲ್ಲಿ ಫೈವ್ ಇಯರ್ಸ್ ಪ್ಲಸ್ಸಿಂದ ನಾನು ತಗೊಳ್ಳೋದು.
ಹ್ಮ್.
ಯಾವಾಗ ನನಗಿಂತ ದೊಡ್ಡವರು ಇದ್ದಾರೆ, ಒಂದು ಮೂವತ್ತೈದು ನಲ್ವತ್ತು ವರ್ಷದವರೆಗೆ ತನಕ ವಿದ್ಯಾರ್ಥಿಗಳ ಆಸಕ್ತರು ಬೇರೆ ಬೇರೆ ಕಡೆಯಿಂದ, ಸೇಡಮ್ನಿಂದ, ವಾಡಿಯಿಂದ, ಹುಮ್ನಾಬಾದಿಂದ ಬಂದು ಕಲ್ತ್ಕೊಂಡು ಹೋಗ್ಲಿಕತ್ತಾರೆ.
ಹ್ಮ್. ಹಾಂ ಹಾಂ.
ಹ್ಞೂ
ಈಗ ಮಕ್ಕಳಿಂದ ಅದು ಅಭ್ಯಾಸ ಮಾಡಿದ್ರೆ ಒಳ್ಳೆಯದು ಮಕ್ಕಳಿದ್ದಾಗಲೇ ಅಂತ ಹೇಳ್ತಾರೆ.
ಹೌದು ಹೌದು.
ಈಗ ಮೂವತ್ತು ವರ್ಷದ ನಂತರ ನೃತ್ಯವನ್ನು ಅಭ್ಯಾಸ ಮಾಡ್ಬೋದಾ?
ಹ್ಞೂ ಹೌದು, ಮಾಡ್ಬೋದು.
ಹ್ಮ್.
ಇವಾಗ ನಾವು ಯಾಕೆ ಅದು ಒಂದು ಉದಾಹರಣೆ ಇಟ್ಕೋಬೋದು ಅಂದ್ರೆ, ರುಕ್ಮಿಣಿ ದೇವಿ ಅರುಂಡಲೆ ಕಲಾಕ್ಷೇತ್ರ ಫೌಂಡರ್.
ಹ್ಮ್.
ಕಲಾಕ್ಷೇತ್ರ ಬಂದು ನಾವು ಚೆನ್ನೈಯಲ್ಲಿದೆ.
ಹ್ಮ್.
ಅವ್ರು ಸ್ಟಾರ್ಟ್ ಮಾಡಿದ್ದೆ ತಮ್ಮ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ. ಸೊ ಯಾವುದು ನಮ್ಮ ಒಂದು ಕಲಾವಿದರು ಅಥವಾ ಆರ್ಟಿಸ್ಟ್ಗಳಿಗೆ ಯಾವುದು ಏಜ್ ಲಿಮಿಟ್ ಅಂತಿಲ್ಲ ಸರ್. ನಾವೊಂದು ಆಸಕ್ತಿ ಇತ್ತು ಅಂದರೆ ಯಾವ ಏಜಿಂದನೂ ಸ್ಟಾರ್ಟ್ ಮಾಡ್ಬೋದು.
ಆ, ಈಗ ನಿಮ್ಮ ಶಾಲೆಯಲ್ಲಿ ಸುಮಾರು ವಿದ್ಯಾರ್ಥಿಗಳು ಮೂವತ್ತುವರೆಗೂ ವಿದ್ಯಾರ್ಥಿಗಳು ಇದ್ದಾರೆ ಅಂತ ಹೇಳಿದ್ರಿ.
ಹ್ಞೂ
ಅವರಿಗೆ ಪಠ್ಯಕ್ರಮ ಯಾವ ರೀತಿ ಇರುತ್ತೆ?
ಪಠ್ಯಕ್ರಮ ಬಂದು ನಾವು ಸಿಲೆಬಸ್ ಯಾವ ಥರ ರೆಡಿ ಮಾಡ್ಕೋತೀವಿ ಅಂದರೆ, ಒಂದು ಕರ್ನಾಟಕ ಗೌರ್ಮೆಂಟ್ ನಡೆಸುವಂತಹ ಜೂನಿಯರ್ ಸೀನಿಯರ್ ಸಿಲೆಬಸ್ ಒಂದು.
ಹ್ಮ್.
ಅದಾದ ತಕ್ಷಣ ನಾವು ಇವಾಗ ನಾವು ತಟ್ ನಾವು ಒಂದಿಷ್ಟು ಅಡವುಗಳಂತ ಮಾಡ್ಕೊಂಡಿರ್ತೀವಿ. ಯಾವ ಥರ ಮಕ್ಕಳು ಎ ಬಿ ಸಿ ಡಿ ಅಂತ ಮಾಡ್ಕೋತೀವಿ, ಎ ಆದ ತಕ್ಷಣನೇ ಎ ಫಾರ್ ಆ್ಯಪಲ್.
ಹ್ಮ್. ಹ್ಮ್ ಹ್ಮ್.
ಬಟ್ ನಮ್ಮ ಹತ್ರ ಅದೇ ಥರನೇ ಇರೋದು.
ಹ್ಮ್.
ಫಸ್ಟ್ ನಾವು ದಶವಿಧ ಅಡವುಗಳಂತ ಮಾಡ್ಕೊಂಡಿರ್ತೀವಿ.
ಹ್ಮ್.
ತಟ್ಟಡುವು ಆದ ತಕ್ಷಣನೇ ನಾಟು, ನಾಟು ಆದ ತಕ್ಷಣನೇ ಇದು ಅಡವು ಅಂತ ಫಿಕ್ಸ್ ಮಾಡ್ಕೋತೀವಿ.
ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ಮಾರ್ಗಂ ಪದ್ಧತಿ ಅಂತ ಹೇಳಿ ಫಸ್ಟ್ ಬಂದು ನಾವು ನಮ್ಮ ನೃತ್ಯದಲ್ಲಿ ಸ್ಟಾರ್ಟ್ ಮಾಡೋದೇ ಅಲರಿಪುಯಿಂದ ಹೇಳಿ, ಅಲರಿಪುಯಿಂದ ತಿಲ್ಲಾನದವರೆಗೂ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ನಾನು ಅದನ್ನೇ ಫಾಲೋ ಮಾಡ್ಕೊ ಅಂದರೆ ಶಾಸ್ತ್ರೋಕ್ತವಾಗಿಯೇ ಹೋಗ್ತೀವಿ.
ಹ್ಮ್ ಹ್ಮ್.
ಆಮೇಲೆ ಸಿಲೆಬಸ್ ವೈಸ್ನು ನಾವು ಮಾಡ್ಕೊಂಡು ಹೋಗ್ತಿರ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಅಂದ್ರೆ ಅಂಗ ಸಾಧನೆ ಇದೆಲ್ಲ ಅಂಗಾಭ್ಯಾಸಗಳು.
ಅಂಗಾಭ್ಯಾಸಗಳಂತ ಹೇಳ್ತೀವಿ ಅದನ್ನು.
ಹಾಂ.
ಶ್ಲೋಕಗಳು ಎಲ್ಲ ನಮ್ಮದು ಸಂಸ್ಕೃತ ಶ್ಲೋಕಗಳು.
ಹ್ಮ್.
ಅಂಗಾಭ್ಯಾಸ ಬಂದು ಎಲ್ಲ ಥರದ್ದು ಅಂಗಾಭ್ಯಾಸ. ಇವಾಗ ಹುಬ್ಬು, ಒಂದು ಕಣ್ಣು, ಕಿವಿದು ಪ್ರತಿಯೊಂದ್ರದ್ದು ಒಂದೊಂದರದೇ ಆದ ಅಂಗಾಭ್ಯಾಸಗಳು ಮಾಡ್ಕೊಂಡು ಹೋಗ್ತೀವಿ.
ಹ್ಮ್.
ಅಂದರೆ ಈ ಒಂದು ಅಂಗಾಭ್ಯಾಸ ನಾವು ಎಲ್ಲೆಲ್ಲಿ ಉಪಯೋಗ ಮಾಡ್ಕೋಬಹುದು.
ಹ್ಮ್ ಹ್ಮ್.
ಸೊ ಎಲ್ಲ ಕಡೆನೂ ನಾವು ಎಷ್ಟೋ ಡೈಲಿ ಲೈಫ್ ಒಳಗೂ ನಮ್ಗೆ ಎಷ್ಟೋ ಸರ್ತಿ ನಮ್ಮ ಭರತನಾಟ್ಯಂ ಯೂಸ್ ಆಗ್ತದೆ.
ಹ್ಮ್ ಹ್ಮ್.
ಯಾರಿಗೋ ಒಬ್ಬರು ಬಾ ಅಂತ ಕರಿಬೇಕಾದಾಗ ಅಥವಾ ನಾವು ನೋಡಬೇಕಾದಾಗ ಪ್ರತಿಯೊಂದು ಕಡೆನೂ ನಾವು ದೃಷ್ಟಿ ಬೇ ದೃಷ್ಟಿಗಳನ್ನು ನೋಡ್ತೀವಿ.
ಹ್ಮ್.
ಅದಕ್ಕೆ ದೃಷ್ಟಿಭೇದ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಇವಾಗ ಯಾರೊಬ್ರು ಕರೆದಾಗ ಟರ್ನ್ ಆಗಿ ನೋಡ್ತೀವಿ, ಅದಕ್ಕೆ ನಾವು ಶಿರೋಭೇದಗಳಂತ ಹೇಳ್ತೀವಿ.
ಹ್ಮ್. ಹ್ಮ್.
ಸೊ ನಾವು ಡೈಲಿ ಲೈಫ್ ಒಳಗೂ ಗೊತ್ತಿರ್ತದೆ, ಬಟ್ ನಮ್ಗೆ ಗೊತ್ತಿರಲ್ಲ, ಓಕೆ ನಾವು ಯೂಸ್ ಮಾಡ್ಕೊಳ್ಳಿಗತ್ತೀವಿ ಇದನ್ನು ಅಂತ ಹೇಳಿ
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಅದನ್ನೆಲ್ಲ ನೀವು ಬೇಸಿಕಲ್ಲೇ ಹೇಳ್ತೀರಿ.
ಬೇಸಿಕಲ್ಲೇ ಹೇಳ್ತೀವಿ ನಾವು.
ಹಾಂ ಹಾಂ. ಈ ಬೇಸಿಕಲ್ಲಿ ಕಲಿಸ್ಕೊಡುವಂಥ ಯಾವ್ಯಾವ್ದು ಹೇಳ್ತೀರಿ? ಅಂಗ ಸಾಧನೆ ಒಂದು, ಮತ್ತೆ ಅಡವುಗಳು ಅಂತ ಹೇಳಿದ್ರಿ.
ಹೌದು, ಅಂಗಾಭ್ಯಾಸಗಳು ಹೇಳ್ತೀವಿ, ಹಸ್ತಮುದ್ರಗಳು ಹೇಳ್ತೀವಿ, ಆಮೇಲೆ ಬೇಸಿಕ್ ಅಡವುಗಳನ್ನು ಹೇಳ್ಕೊಳ್ತೀವಿ, ಎಕ್ಸಸೈಸ್ ಮಾಡಿಸ್ತೀವಿ.
ಅದಲ್ಲದೆ ಮತ್ತೆ ಯಾವುದು? ಹಾಂ. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಡೈಲಿ ಕ್ಲಾಸ್ ರೂಟೀನ್ ಬಂದು ಎಕ್ಸಸೈಸು, ಅಂಗಾಭ್ಯಾಸ, ಅಡವುಗಳು.
ಹ್ಮ್.
ಒಂದು ಒಂದು ವಿದ್ಯಾರ್ಥಿ ಒಂದು ಮಗು ಒಂದು ಅಡವು ಕಂಪ್ಲೀಟ್ ಆಯಿತು ಅಂದರೆ, ದಶವಿಧ ಅಡವುಗಳು ಅಂದರೆ ಹತ್ತು ಅಡವುಗಳು ಕಂಪ್ಲೀಟ್ ಆಯಿತು ಅಂದರೆ ನಾವು ಸ್ಟಾರ್ಟ್ ಮಾಡೋದೇ ಒಂದು ನೃತ್ಯದಿಂದ. ನೃತ್ಯ ಬಂದು ನಾವು ಅಲ್ಲರಿಪು ಅಂತ ಹೇಳಿ ಅಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ.
ಅಲ್ಲರಿಪುದಿಂದ ಆಮೇಲೆ ಜತಿ ಸ್ವರಗಳು ಅಂತ ಅದನ್ನ ಯಾವಾಗ
ಅಲ್ಲರಿಪುಯಿಂದ ಸ್ಟಾರ್ಟ್. ಹೌದು, ಅಲ್ಲರಿಪು ಆದ ತಕ್ಷಣನೇ ಬರೋದು ಮಾರ್ಗಂ ಪದ್ಧತಿಯಲ್ಲಿ ಜತಿಸ್ವರ ಎರಡನೇದಾಗಿ ಪ್ಯೂರ್ ನೃತ್ಯ ಅಂತ ಹೇಳ್ತೀವಿ. ಜತಿಸ್ವರ ಅಂದ್ರೆ ಅಲ್ಲೇ ಗೊತ್ತ, ಜತಿ ಮತ್ತೆ ಸ್ವರಗಳು ಅಷ್ಟೇ. ಅಲ್ಲಿ ಯಾವುದು ನಾವು ಸಾಹಿತ್ಯ ಇರಂಗಿಲ್ಲ, ಯಾವುದೋ ಒಂದು ಕೃಷ್ಣ ಕರಿಯೋದಿರಲ್ಲ, ರಾಮನ್ನ ಹೊಗಳೋದಿರಲ್ಲ. ಸೊ ಇದೊಂದು ಬಂದು ಪ್ಯೂರ್ ಕ್ಲಾಸಿಕಲ್ ಡ್ಯಾನ್ಸ್, ಅದ್ರೊಳಗೆ ಜತಿಗಳು ಸ್ವರಗಳು ಅಷ್ಟೇ ಇರುತ್ತೆ. ಸೊ ನಾವು ಜಾಸ್ತಿ ಫೂಟ್ ವರ್ಕಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀವಿ ಹೊರತು ಯಾವುದು ಅಭಿನಯಕ್ಕೆ ಅಷ್ಟೊಂದು ಮಹತ್ವ ನಾವು ನೃತ್ಯ ಪಾರ್ಟ್ ಒಳಗೆ ಕೊಡಲ್ಲ. ಹಿಂಗ್ ನೃತ್ಯ ಅಂತ ಬಂದ್ರೆ ನಾವು ಇವಾಗ ತಿಲ್ಲಾನ ಅಂತ ಹೇಳ್ಬೋದು, ವರ್ಣ ಅಂತ ಹೇಳ್ಬೋದು, ಶಬ್ದಮು, ಜಾವಳಿ, ಸೊ ಈ ತರ ಬಂದು ನೃತ್ಯ. ಅಲ್ಲಿ ಫೂಟ್ ವರ್ಕಿಗೂ ಅಷ್ಟೇ ಇಂಪಾರ್ಟೆನ್ಸು, ಅಭಿನಯ ಹಂಗ ನಾವು ಎಕ್ಸ್ಪ್ರೆಷನ್ಸ್ಗೂ ಅಷ್ಟೇ ಇಂಪಾರ್ಟೆನ್ಸ್ ಅಲ್ಲಿ ಇರುತ್ತೆ.
ಈಗ ಇದು ಜತಿಸ್ವರ ಯಾವ ರೀತಿ ಇರುತ್ತೆ ಅಂತ ಏನಾದ್ರೂ ಹೇಳಲಿಕ್ಕೆ ಸಾಧ್ಯ ಇದೆನಾ?
ಜತಿಸ್ವರ ಹೇಳ್ಬೋದು. ಇವಾಗ ರಾಗ ತಾಳ ಅಂತ ಫಿಕ್ಸ್ ಆಗಿರುತ್ತೆ. ಇವಾಗ ಒಂದು ನಾವು ಶ್ರೀರಾಗ ಜತಿಸ್ವರ ತಗೊಂಡ್ರೆ ಸ ಸ ನಿ ಪದ ನಿ ಪ ಮ ರಿ ಗ ರಿ ಸ ನಿ ಸ ರಿ ಗ ರಿ ಸ ರಿ ಮ ಪ ನಿ ಸ ಸ ನಿ ಪ ದ ನಿ ಪ ಮ ರಿ ಗ ರಿ ಸ, ಈ ಥರ ಬಂದು ಅದರ ಕೋರ್ವೆಗಳಂತ ಬರುತ್ತೆ. ಸೊ ಈ ಥರ ಜತಿಸ್ವರಗಳು, ಅದ್ರ ನಡುವೆ ಮತ್ತೆ ಒಂದೊಂದು ಜತಿ. ಸೊ ಯಾವುದು ಸಾಹಿತ್ಯನ ನಾವು ಜತಿಸ್ವರದಲ್ಲಿ ಕಾಣಲ್ಲ. ಹಾ ಹಾ ಸಾಹಿತ್ಯ ಅಲ್ಲ. ಈ ವರ್ಣ ಬಂದ್ರೆ ಸಾಹಿತ್ಯಗಳು ಇರ್ತವೆ, ರಾಮನ್ ದೇವ್ರ ಮೇಲೆ, ಕೃಷ್ಣನ್ ಮೇಲೆ.
ಅಂದ್ರೆ ಈಗ ಜತಿಸ್ವರ ಕಂಪ್ಲೀಟ್ ಆಯ್ತು, ಮುಗೀತು ಅಂತ ಅಂದ ತಕ್ಷಣ ನೀವು ದೇವ್ರ ನಾಮಗಳು
ದೇವರ ನಾಮಗಳು ತಗೋತೀವಿ, ಕೃತಿಗಳು ತಗೋತೀವಿ, ಶಬ್ದಂ ತಗೋತೀವಿ.
ಶಬ್ದಂ ಅಂದ್ರೆ ಏನು ಅದು?
ಶಬ್ದಂ ಅಂತಂದ್ರೆ ಅದು ಒಂದು ನೃತ್ಯ, ನೃತ್ಯದಲ್ಲಿ ಬರುತ್ತೆ ಶಬ್ದಂ ಅಂತ ಹೇಳಿ. ಅದರಲ್ಲಿ ನಾವು ಪುಟ್ ಪುಟ್ಟದ ಜತಿಗಳನ್ನು ನೋಡ್ತೀವಿ. ಆಮೇಲೆ ಅದಾದ ತಕ್ಷಣ ಮತ್ತೆ ಸಾಹಿತ್ಯ, ಮತ್ತೆ ಒಂದು ಪುಟ್ಟ ಜತಿ. ಸೊ ಜಾಸ್ತಿ ದೊಡ್ಡ ದೊಡ್ಡ ಜತಿಗಳನ್ನ ನಾವು ನೋಡೋದೇ ನಾವು ವರ್ಣದಲ್ಲಿ. ಸೊ ಐದೈದು ವರ್ಣ, ಅದು ಇವಾಗ ಒಂದ್ ನಲ್ವತ್ತು ಯಾವುದೇ ವರ್ಣಗಳಲ್ಲಿ ನಾಲ್ಕು ಹೇಳ್ತೀವಿ. ಆ ನಾಲ್ಕು ವರ್ಣ, ಪದವರ್ಣ, ಚೌಕವರ್ಣ, ತಾನವರ್ಣ, ಧರುವರ್ಣ. ಸೊ ಈ ವರ್ಣಗಳಲ್ಲಿ ಐದೈದು ಜತಿಗಳನ್ನ ಹಾಕೊಂಡಿರ್ತೀವಿ. ಹಾಕೊಂಡಾಗ ಅದು ಒಂದು ನಾವು ಒಂದು ವರ್ಣ ಮಾಡಬೇಕು ಅಂತಂದ್ರೆ ಅಟ್ಲೀಸ್ಟ್ ಒಂದು ಥರ್ಟಿ ಟು ಫಾರ್ಟಿ ಮಿನಿಟ್ಸ್ ಅಂದ್ರೂ ಒಂದು ವರ್ಣ ಆಗುತ್ತೆ. ಫಸ್ಟಿಗೆ ಬರೋದೇ ತ್ರಿಕಾಲ ಜತಿ. ತ್ರಿಕಾಲನೇ ಹೇಳ್ಕೊಡುತ್ತೆ, ಮೂರು ಸ್ಪೀಡ್ಗಳಲ್ಲಿ ಮಾಡ್ತೀವಿ ಒಂದೇ ಜತಿ. ಸೊ ಅದನ್ನ ನಾವು ಬರ್ಕೊಂಡು ಹೋದ್ರೆ ಒನ್ ಅಂಡ್ ಹಾಫ್ ಪೇಜ್, ಎರಡು ಪೇಜ್ವರೆಗೂ ಜತಿನೇ ಆಗೋಗುತ್ತೆ ಬರೆಯೋದಕ್ಕೆ.
ಬರೆಯೋದಕ್ಕೆ.
ಸೊ ಮಾಡೋದು ಕೂಡ ಸ್ವಲ್ಪ ಟೈಮ್ ಜಾಸ್ತಿ. ಒಂದು ವರ್ಣ ಮುಗಿಸ್ಬೇಕು ಅಂದ್ರೆ ಅಟ್ಲೀಸ್ಟ್ ಒಂದು ವಿದ್ಯಾರ್ಥಿನಿ ಒಂದು ಆರು ತಿಂಗಳಾದ್ರೂ ಕಲೀಲೇಬೇಕು ಅದು ಒಂದು ವರ್ಣ, ಒಂದು ಪದವರ್ಣ.
ಒಂದು ವರ್ಣ.
ಪದವರ್ಣನೇ ಎಲ್ಲ ವರ್ಣಕ್ಕಿಂತ ದೊಡ್ಡದು.
ಅಂದ್ರೆ ದೇವರ ನಾಮ ಆದ ತಕ್ಷಣ ಇವೆಲ್ಲ ಬರುತ್ತೆ?
ಇಲ್ಲ ಇಲ್ಲ, ಶಬ್ದ ಆದ ತಕ್ಷಣನೇ ಒಂದು ವರ್ಣ, ಅದಾದ ತಕ್ಷಣ ಕೃತಿ, ದೇವರ ನಾಮ, ಲಾಸ್ಟ್ ಬಂದು ತಿಲ್ಲಾನ.
ಜಾವಳಿ ಅಂತ ಹೇಳ್ತಾರಲ್ಲ.
ಹೌದು, ಅದು ಜಾವಳಿ ಅಂದ್ರೆ ಹೆಂಗಂದ್ರೆ ಒಂದು ನೃತ್ಯ, ಅಲ್ಲಿ ನಾವು ಫೂಟ್ ವರ್ಕಿಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಇಲ್ಲ. ಜಾವಳಿ ಅನ್ನೋದೇ ನಮ್ಗೆ ಹೆಂಗೆ ಹೇಳ್ತೇವೆ ಅಂದ್ರೆ ಒಂದೇ ಒಂದು ರಸ. ಇವಾಗ ನಾವು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತದ ಒಂಬತ್ತು ರಸಗಳಂತ ಹೇಳಿ, ಒಂದೇ ರಸ, ಯಾವುದೋ ಒಂದು ರಸ, ಕರುಣಾ ರಸ ಆದ್ರೂ ಇರುತ್ತೆ, ಶೃಂಗಾರ ರಸ ಆದ್ರೂ ಇರುತ್ತೆ. ಒಂದು ಜಾಸ್ತಿ ಬಂದು ಇವಾಗ ಒಂದು ಸಖಿನ ಹೇಳ್ತಿರ್ತಾಳೆ ನನ್ನ ಪ್ರಿಯತಮ ಬಿಟ್ಟು ಹೋದ, ಸೊ ಅದನ್ನ ಒಂದು ಒಂದು ಅವಳೆದ್ರ ಅವ್ರು ತೊಳ್ಕುವಂತ ಭಾವನೆ, ಕರುಣೆ, ಆ ಥರ ಒಂದೇ ರಸಕ್ಕೆ ನಾವು ಜಾಸ್ತಿ ಫೂಟ್ ವರ್ಕ್ ಅಲ್ಲಿ ಯಾವುದು ಸ್ವರಗಳು ಬರಲ್ಲ, ಜತಿಗಳು ಬರಂಗಿಲ್ಲ. ಸೊ ಕಂಪ್ಲೀಟ್ ಆಗಿ ಒಂದು ಸಾಹಿತ್ಯಕ್ಕೆ ಇಂಪಾರ್ಟೆನ್ಸ್, ಸಾಹಿತ್ಯಕ್ಕೆ ಇಂಪಾರ್ಟೆನ್ಸ್ ಜಾವಳಿ
ಸಾಹಿತ್ಯಕ್ಕೆ ಜಾವಳಿಯಲ್ಲಿ. ಅಂದ್ರೆ ಅಲ್ಲಿ ನೀವು ಅಭಿನಯಿಸಿ ತೋರಿಸ್ಬೇಕಾಗತ್ತೆ.
ಹೌದು.
ಅಂದ್ರೆ ನವರಸಗಳು ಅಂತ ನಾವು ಹೇಳ್ತೀವಿ, ಕರುಣ, ಹಾಸ್ಯ,
ನವರಸಗಳು, ಹೌದು, ಹಾಸ್ಯ, ಅದ್ಭುತ. ಹೌದು ಹೌದು,
ಅವೆಲ್ಲನ ನೀವು ಅಭಿನಯದಿಂದಲೇ ತೋರಿಸ್ಬೇಕಾಗ್ತದೆ.
ಹೌದು.
ಇದನ್ನೆಲ್ಲ ಕಲಿಬೇಕಂದ್ರೆ ಎಷ್ಟು ಟೈಮ್ ತಗೊಳುತ್ತೆ?
ಟೈಮ್ ತಗೊಳುತ್ತೆ ಒಂದು ಸ್ಟೂಡೆಂಟ್ ಮೇಲೆ ಹೆಂಗಂತಂದ್ರೆ ಅವ್ರವ್ರ ಟ್ಯಾಲೆಂಟ್ ಮೇಲೂ ಡಿಪೆಂಡ್ ಆಗುತ್ತೆ. ಇವಾಗ ಇವಾಗ ಒಂದು ಹುಡುಗಿ ಮಾಡಬೇಕು ಅಂದ್ರೆ ಒಂದು ಪ್ರೌಢಾವಸ್ಥೆಯಲ್ಲಿದ್ದಾಗ ಆ ಒಂದು ರಸ ಮಾಡ್ಬೋದು. ಶೃಂಗಾರ ರಸ ಎಲ್ಲರಿಗೂ ಅಷ್ಟು ಈಸಿಯಾಗಿ ಬರಂಗಿಲ್ಲ, because ತೋರಿಸ್ಬೇಕು, ಅವಳು ಶೃಂಗಾರ ಭಾವನೆ ಇರಬೇಕು, ಒಂದು ನಾಚಿಕೆ ಸ್ವಭಾವ ಇರಬೇಕು. ಇವಾಗ ನಾನು ಪುಟ್ಟ ಮಗು ಐದು ವರ್ಷ ಕರ್ಕೊಂಡು ಬಂದು ಎಷ್ಟೋ ಮಕ್ಕಳು ಮಾಡ್ತವೆ, ಬಟ್ ಎಲ್ಲರೂ ಹಿಡ್ಕೊಂತಾರಂತನೂ ಇಲ್ಲ. ಈಗ ಎಷ್ಟೋ ಜನ ಹದಿನೈದು ಇಪ್ಪತ್ತು ವರ್ಷದ ಹುಡುಗರು ಇರ್ತಾರೆ, ಸೊ ಅವರು ಮಾಡ್ತಾರಂತಿಲ್ಲ. ಸೊ ಹಾ, ಮಕ್ಕಳ ಡಿಪೆಂಡು, ಟೀಚರ್ ಯಾವ ಥರ ಕಲಿಸ್ತಾರೆ ಅನ್ನೋದ್ರ ಮೇಲೂ ಅವ್ರವ್ರದ್ದು ಎಕ್ಸ್ಪ್ರೆಷನ್ಸ್ ಡಿಪೆಂಡ್ಸ್ ಆಗುತ್ತೆ ಅವ್ರದ್ದು.
ಆದಷ್ಟು ಒಂದು ಇಪ್ಪತ್ತು ವರ್ಷದ ನಂತರ ವಿದ್ಯಾರ್ಥಿಗಳಿದ್ರೇನೆ ಅವರು ಎಲ್ಲ ಭಾವನೆಗಳು ಅರ್ಥ
ಅರ್ಥ ಆಗುತ್ತೆ. ಅಂದ್ರೆ ಇವಾಗ ನಾನು ಶೃಂಗಾರ ರಸ ಅಂತ ಹೇಳಿದ ತಕ್ಷಣ ಒಂದು ಐದಾರು ವರ್ಷ ಮಗು ಗೊತ್ತಿರಲ್ಲ ಅದ್ರ ಬಗ್ಗೆ, ಸ್ವಲ್ಪ ಅದ್ರ ಬಗ್ಗೆ ಏನಾದ್ರೂ ನಾಲೆಜ್ ಇರಬೇಕು. ಸೊ ಅದು ಒಂದು ಸ್ವಲ್ಪ ಇದು ಜಾಸ್ತಿ ಪಾಯಿಂಟ್ ಅಲ್ಲಿ ಆಡ್ ಆಗುತ್ತೇನೋ ಇದು ಒಂದು ಪಾಯಿಂಟ್.
ಆದ್ರೆ ಈ ಒಂದು ರಸಗಳ ಮಕ್ಕಳಿಗೆ ನೀವು ಹೇಳಿಕೊಡ್ಬೇಕಾದ್ರೆ ಬಹಳ ಕಷ್ಟ ಆಗ್ಬೋದಲ್ಲ?
ಹಾ, ಆಬ್ವಿಯಸ್ಲಿ ಕಷ್ಟ ಆಗುತ್ತೆ. Because ಈಗ ಒಂದು ಹುಡುಗಿಗೆ ನಾನು ಶೃಂಗಾರ ರಸ ಅಂತ ಹೇಳಿದ ತಕ್ಷಣ ಅದು ನಾನು ನಾಲ್ಕು ಲೈನ್ ಕೊಟ್ಟಿರ್ತೀನಿ ಅಂದ್ರೆ ಅದನ್ನ ಬಾಹಟ್ ಮಾಡ್ಕೊಂಡು ಬಂದು ಹೇಳ್ತಾರೆ. ಅದನ್ನ ಅದನ್ನ ಮನನ ಮಾಡ್ಕೊಂಡು ಹೇಳೋದು ಹಾ ತುಂಬಾ ಸ್ವಲ್ಪ ಕಷ್ಟ. ಈಗ ಅದೇ ಒಂದು ಏಟ್ ಸ್ಟ್ಯಾಂಡರ್ಡ್ ಟೆಂತ್ ಸ್ಟ್ಯಾಂಡರ್ಡ್ ಹುಡುಗಿಗೆ ಹೇಳಿದ್ರೆ ಓಕೆ ನಾನು ಮಾಡಿ ತೋರಿಸಿದಾಗ ಅವಳು ಅದನ್ನ ಸ್ವಲ್ಪ ಅರ್ಥ ಮಾಡ್ಕೋಬಹುದು. ಐದಾರು ವರ್ಷದ ಮಗುಗೆ ಸ್ವಲ್ಪ ಕಷ್ಟನೇ ಆಗಬಹುದು ಅನ್ಸುತ್ತೆ. ಹಾ, ಬಟ್ ಎಷ್ಟೊಂದ್ ಕಡೆ ನೋಡಿರ್ತೀವಿ ಶೃಂಗಾರ ರಸ ಐದಾರು ವರ್ಷದ ಮಕ್ಕಳು ಮಾಡ್ತವೆ. ಅವ್ರ ಒಂದು ಬುದ್ಧಿ ಮಟ್ಟದಿಂದನೂ ಎಷ್ಟೋ ಜನ ಮಕ್ಳಿಗೆ ನಾವು ನೋಡಿರ್ತೀವಿ ಐದಾರು ವರ್ಷ ಮಗುನು ಶೃಂಗಾರ ರಸನೂ ಮಾಡುತ್ತಾಳೆ, ಕರುಣಾ ರಸನೂ ಮಾಡ್ತಾಳೆ, ಬೀಭತ್ಸನೂ ಮಾಡ್ತಾರೆ. ಹಾ, ಸೊ it depends ಆ ಮಕ್ಕಳದ ಮೇಲೆ ಯಾವ ಥರ ಟ್ರೈನ್ ಮಾಡಿದ್ದಾರೆ ಅಂತ ಹೇಳಿ. ಬಟ್ ಸ್ವಲ್ಪ ಕಷ್ಟ ಆಗಬಹುದೇನೋ.
ಅಂದ್ರೆ ಆ ಥರದ ನಿಮ್ಮಲ್ಲಿ ಮಕ್ಕಳು ಏನಾದ್ರು ಬರ್ತಾರ ಎಲ್ಲವನ್ನು ಅರ್ಥೈಸಿಕೊಂಡು?
ಹಾ, ಯಾವ ಥರ ಮಕ್ಕಳಿದ್ದಾರೆ ನನ್ನ ಕಡೆ ಅಂತಂದ್ರೆ ಫುಲ್ ಸ್ಲೋ ಲರ್ನರ್ಸು ಅಷ್ಟೇ ಇದ್ದಾರೆ. ಆಮೇಲೆ ಗ್ರಾಸ್ಪಿಂಗ್ ಪರ್ ಪವರ್ ಇರೋ ಮಕ್ಕಳು ಅಷ್ಟೇ ಇದ್ದಾರೆ ಅದರಲ್ಲಿ. ಹಾ, ಇವಾಗ ಸ್ಲೋ ಲರ್ನರ್ಸ್ ಅಂತಂದ್ರೆ ನಾನು ನಾಲ್ಕು ತಿಂಗಳಿಂದ ಒಂದೇ ಅಡವು, ನಾವ್ ಎಷ್ಟೇ ರಿಪೀಟ್ ಮಾಡಿದ್ರು ಅದೇ ಅಡವುಲೇ ಇರ್ತಾರೆ. ಹಾ, ಆ ಥರ. ಬಟ್ ಅದಾದ ತಕ್ಷಣನೇ ಸ್ವಲ್ಪ ಒಂದೇ ಕ್ಲಾಸಿಗೆ ಹೇಳ್ಕೊಂಡು ಒಂದೆರಡು ಕ್ಲಾಸ್ ಪ್ರಾಕ್ಟೀಸ್ ಮಾಡ್ಬಿಟ್ರೆ ಮೂರನೇ ಕ್ಲಾಸಲ್ಲಿ ನಾವು ನಂಗೆ ಬಂದು ತೋರಿಸ್ತಾರೆ. ಯಾವುದೇ ಒಂದು ಅಡವು ಇರಲಿ, ಅಂಗಾಭ್ಯಾಸ ಇರಲಿ, ಒಂದು ಎಕ್ಸ್ಪ್ರೆಷನ್ಸ್ ಇರಲಿ. ಸುಮಾರು ಜನ ಮಕ್ಳು ಈಗಿಂದೆಲ್ಲರೆಲ್ಲ ಜಾಸ್ತಿ ಜನರೇಷನ್ ಮುಂದುವರೆದ್ರಿಂದ ಎಲ್ಲ ಮಕ್ಕಳು ಆಲ್ಮೋಸ್ಟ್ ಹಿಡ್ಕೊಂಡ್ ಬಿಡ್ತಾರೆ ಗ್ರಾಸ್ಪಿಂಗ್ ಅಂತ.
ಹ್ಮ್. ಹೌದು. ಹಾಂ, ಹಾಂ. ಹಾಂ, ಹಾಂ.
ಹಾಂ,
ಎಷ್ಟು ಒಂದು ಕ್ಲಾಸಿಗೆ ಎಷ್ಟು ಅವಧಿಯನ್ನು ಫಿಕ್ಸ್ ಮಾಡಿರಿ?
ನಾವು ಒಂದು ಒನ್ ಆ್ಯಂಡ್ ಹಾಫ್ ಅವರಿಂದ ಟೂ ಅವರ್ಸ್ ತಗೋತೀವಿ.
ಟೂ ಅವರ್ಸ್ ತಗೊಳ್ತೀರಿ.
ಹ್ಞೂ, ತಗೋತೀವಿ. ಹೌದು.
ಹಾಂ, ಈಗ ಮಕ್ಕಳಿಗೆ ಈಗ ಪ್ರತಿದಿನ ಇರುತ್ತೋ ಅಥವಾ ವೀಕ್ಲಿ ಅಂತ ತಗೊಂತೀರೋ?
ಹ್ಞೂ ಇಲ್ಲ, ನನ್ನ ಕ್ಲಾಸ್ ಬಂದು ವೀಕ್ಲಿ ಟ್ವೈಸ್ ಅಷ್ಟೇ ಇರುತ್ತೆ.
ವೀಕ್ಲಿ ಟ್ವೈಸ್ ನೀವು ಒಂದರಿಂದ ಎರಡು ತಾಸುವರೆಗೂ ತಗೊಳ್ತಾ ಇದ್ದೀರಿ.
ಟ್ವೈಸ್ ಎರಡು ತಾಸುವರೆಗೂ ತಗೋತೀವಿ. ಇಫ್ ಏನಾದರೂ ಎಕ್ಸಾಮ್ಸ್ ಎಕ್ಸ್ಟ್ರಾ ಬಂತು ಅಂದರೆ ಮತ್ತೊಂದು ಕ್ಲಾಸ್ ಎಕ್ಸ್ಟ್ರಾ ಹಾಕ್ಕೊಂಡು ಮಾಡಿಸಿರ್ತೀವಿ.
ಹ್ಮ್. ಹ್ಮ್, ಹ್ಮ್. ಆ, ಈಗ ಒಂದು ಜೂನಿಯರು, ಸೀನಿಯರು ಈ ಥರ ಎಲ್ಲ ಆ, ರಾಜ್ಯ ಸರ್ಕಾರದಿಂದ ಪರೀಕ್ಷೆಗಳನ್ನು ನಡೆಸ್ತಾ ಇದೆ.
ಹ್ಞೂ ಹೌದು.
ಆ ಪರೀಕ್ಷೆಗಳಿಗೆ ಜೂನಿಯರು ಪಾಸ್ ಆಗಬೇಕು ಅಂದ್ರೆ ವಿದ್ಯಾರ್ಥಿ ಏನೆಲ್ಲ ಕಲಿಬೇಕು?
ಹ್ಞೂ ಹ್ಞೂ ಇವಾಗ ಜೂನಿಯರ್ ಪಾಸ್ ಆಗಬೇಕಂದ್ರೆ ಅದರಲ್ಲಿರೋ ಸಂಗೀತ ಕ್ರಮಗಳು ಸ್ವಲ್ಪ ಬೇರೆ ಇದ್ದಾವೆ.
ಹ್ಮ್.
ಸಂಗೀತಗಳನ್ನು ಕಲ್ತ್ಕೊಂಡಿರಬೇಕು.
ಹ್ಮ್.
ಆಮೇಲೆ ಮಾರ್ಗಂ ಪದ್ಧತಿಯಲ್ಲಿ ಎರಡು ಜತಿಸ್ವರ, ಎರಡು ಅಲ್ಲರಿಪು ಈ ಥರ.
ಹ್ಮ್, ಹ್ಮ್.
ಅದಾದಮೇಲೆ ಅಡವುಗಳನ್ನು ಕಲ್ತಿರಬೇಕು, ಅಂಗಾಭ್ಯಾಸಗಳನ್ನು ಮಾಡ್ತಿರಬೇಕು, ಸಂಗೀತದ ನಾಲೆಜ್ ಕೂಡ ಅಷ್ಟೇ ಇರಬೇಕು.
ಹ್ಮ್.
ಸೊ ಟೋಟಲ್ ಆಗಿ ಬಂದರೂ ಹನ್ನೆರಡರಿಂದ ಹದಿನಾಲ್ಕು ಐಟಮ್ಸ್ ಮಾಡ್ತೀವಿ ನಾವು, ಅದನ್ನು ಕಲ್ತಿರ್ಬೇಕು.
ಹ್ಮ್. ಹ್ಮ್.
ಜೂನಿಯರ್ ಮಾಡಬೇಕು ಅಂತಂದರೆ ಕನ್ನಡದಲ್ಲಿದೆ. ಇವಾಗ ನಾವು ಕರ್ನಾಟಕ ರಾಜ್ಯ ಅವ್ರು ನಡೆಸೋದೇ ಕನ್ನಡದಲ್ಲಿ.
ಹ್ಮ್, ಹ್ಮ್. ಹೌದು. ಕರ್ನಾಟಕ. ಹ್ಮ್.
ಸೊ ಮಗ್ಳಿಗೆ ಫಸ್ಟ್ ಆ ಮಕ್ಕಳಿಗೆ ಕನ್ನಡದಲ್ಲಿ ಬರ್ಕೊಳ್ಳಿಕ್ಕೆ ಬರೀಲಿಕ್ಕೆ ಒಂದು ಬರಬೇಕು.
ಬರೀಲಿ ಬರ್ಬೋದು.
ಈಗಿನ ಮಕ್ಕಳೆಲ್ಲ ಇಂಗ್ಲೀಷ್ ಮೀಡಿಯಮ್ ಹೋಗಿರೋದ್ರಿಂದ ಸ್ವಲ್ಪ ಕಷ್ಟನೇ ಆಗುತ್ತೆ.
ಹ್ಮ್, ಹ್ಮ್. ಹೌದು.
ಸೊ ಸುಮಾರು ಒಂದು ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಮಕ್ಕಳಿಗೆ ನಾವು ಆ ಥರ ಮಾಡಿಸ್ಬೋದು. ಇದು ಒಂದು ಹತ್ತರಿಂದ ಹನ್ನೆರಡು ತಿಲ್ಲಾನ ಮಾಡಿಸ್ಬೇಕು.
ಹ್ಮ್, ಹ್ಮ್.
ದೇವರ ನಾಮಗಳಿರುತ್ತೆ, ಜತೀಸ್ವರ ಇರುತ್ತೆ, ಅಲ್ಲರಿಪು, ತಿಶ್ರ ಅಲ್ಲರಿಪು ಅಂತ ಹೇಳಿ ನಮ್ಮಲ್ಲಿ ಎಲ್ಲನೂ ತಾಳದ ಮೇಲೆ ಡಿಪೆಂಡ್ ಇರುತ್ತೆ.
ಹ್ಮ್. ಹ್ಮ್, ಹ್ಮ್.
ತಿಶ್ರ, ಚತುರಶ್ರ, ಖಂಡ, ಮಿಶ್ರ, ಸಂಕೀರ್ಣ ಅಂತ ಹೇಳಿ.
ಹೌದು. ಹ್ಮ್, ಹ್ಮ್.
ಸೊ ತಿಶ್ರ ಅಲ್ಲರಿಪು ಕಲ್ತಿರ್ಬೇಕು. ಸೊ ಈ ಥರ. ಆಮೇಲೆ ಅಡವುಗಳು ಕಾಮನ್ ಆಗಿ ಎಷ್ಟೆಷ್ಟು ಅಡವುಗಳನ್ನು ಅವ್ರು ಸಿಲೆಬಸ್ ಮಾಡ್ಕೊಂಡಿರ್ತಾರೆ, ಅದೇ ಅಡವುಗಳು ಕ್ಯಾರಿ ಫಾರ್ವರ್ಡ್ ಜೂನಿಯರ್ಗೆ.
ಹ್ಮ್. ಅದು ಜೂನಿಯರ್‌ಗೆ. ಹಾ, ಮತ್ತೆ ಸೀನಿಯರು?
ಸಿ ಸೀನಿಯರಿಗೆ ಬಂತು ಅಂತಂದರೆ ಸೇಮ್ ಇರುತ್ತೆ.
ಹ್ಮ್.
ಅಲ್ಲರಿಪೂನ ಇವಾಗ ಚತುರಶ್ರ, ಮಿಶ್ರ ಬೇರೆ ಅಲ್ಲರಿಪುಗಳನ್ನು ಕೊಡ್ತಾರೆ, ಜತೀಸ್ವರ ಬೇರೆ ರಾಗದಲ್ಲಿ ಮಾಡಂತಾರೆ.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಇವಾಗ ನಾವು ಸಾಮಾನ್ಯವಾಗಿ ಆದಿತಾಳದಲ್ಲೇ ಮಾಡ್ತಿರ್ತೀವಿ.
ಹ್ಮ್.
ಆದಿತಾಳ ಬೇಡ, ರೂಪಕ ತಾಳದಲ್ಲಿ ತಿಲ್ಲಾನ ಮಾಡಿ.
ಹ್ಮ್, ಹ್ಮ್.
ಆಮೇಲೆ ಅಡವುಗಳನ್ನು ಮಾಡಬೇಕಾದಾಗ ನಾವೆಲ್ಲ ತಾಳಗಳಲ್ಲಿ ಅಡವುಗಳನ್ನು ಮಾಡಬೇಕು, ಜಾತಿಗಳಲ್ಲಿ ಅಡವುಗಳು ಮಾಡಿ. ಇವಾಗ ತಿಶ್ರ ಜಾತಿ ತೊಗೊಂಡ್ರೆ ನಮ್ಮದು ಶೊಲ್ಕಟ್ ಬಂದು ತ ಕಿ ಟ ಅಂತ ಹೇಳಿ ಮೂರು ಅಕ್ಷರ ತಗೊಳುತ್ತೆ.
ಹ್ಮ್, ಹ್ಮ್. ಹ್ಮ್.
ಅದರಲ್ಲಿ ನೀವು ಅಡವುಗಳನ್ನು ನಾಟಡವು ಮಾರು ತೋರಿಸಿ ಅಂದರೆ ಆ ಅಡವುದಲ್ಲಿ ಇದು ತಾಳನ ಫಿಕ್ಸ್ ಮಾಡಿ ನಾವು ನಾಟಡವು ಆ ಥರ ಮಕ್ಕಳಿಗೆ ನಾವು ಟ್ರೈನ್ ಮಾಡಬೇಕು.
ಹ್ಮ್.
ಸೊ ಅದಕ್ಕೆ ಒಂದು ಎಕ್ಸಾಮ್ ಆದ ತಕ್ಷಣ ನಾವು ನೆಕ್ಸ್ಟ್ ಇಯರೇ ಕೂಡಿಸ್ತೀವಿ ಅಂದರೆ ಸ್ವಲ್ಪ ಕಷ್ಟ.
ಹ್ಮ್, ಹ್ಮ್.
ಎರಡು ವರ್ಷ ಗ್ಯಾಪ್ ಆಗಿರ್ಬೇಕು, ಎರಡು ವರ್ಷ ಆಗೋಣ ಸೀನಿಯರಿಗೆ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಈಗ ಅಡವುಗಳು ಅಂತ ನೀವು ಹೇಳಿದ್ರಿ.
ಹ್ಞೂ
ನಮ್ಮ ಕೇಳುಗರಿಗೆ ಇದು ಅಡವುಗಳು ಅಂದ್ರೆ ಏನೂ ಗೊತ್ತಿರೋದಿಲ್ಲ.
ಹೌದು.
ಅದನ್ನೇನಾದ್ರು ಸ್ವಲ್ಪ ಹೇಳ್ತೀರಾ? ಹಾ.
ಹಾಂ, ಅಡವು ಅಂತಂದರೆ ನಮ್ಮದು ಬೇಸಿಕ್ ಸ್ಟೆಪ್. ಇವಾಗ ಹೆಂಗೆ ಮಕ್ಕಳನ್ನ ಹೋದ ತಕ್ಷಣನೇ ಫಸ್ಟಿಗೆ ಸ್ಲೀಪಿಂಗ್ ಲೈನ್, ಸ್ಲ್ಯಾಂಟ್ ಲೈನ್ ಅಂತ ಬರೀತಾರಲ್ಲ, ಅದು ಒಂದು ಬೇಸಿಕ್ ಸ್ಟೆಪ್ ನಮ್ಮಲ್ಲಿ ಬರುವಂಥದ್ದು.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ತಟ್ಟಡವು ಅಂತಂದರೆ ಇವಾಗ ಸೊಂಟದ ಮೇಲೆ ಕೈ ಇಟ್ಕೊಂಡು ಫಸ್ಟ್ ಕಾಲು, ಒಂದು ಕಾಲಾದ್ಮೇಲೆ ಇನ್ನೊಂದು ಕಾಲು, ಫಸ್ಟ್ ತಟ್ಟಡವು, ಸೆಕೆಂಡ್ ತಟ್ಟಡವು, ಈ ಥರ ಐದು ವೇರಿಯೇಷನ್ಸ್.
ಹ್ಮ್, ಹ್ಮ್.
ಅದ್ರೊಳಗೆ ಎಂಟು ವೇರಿಯೇಷನ್ಸ್ ಕಲಾಕ್ಷೇತ್ರದವ್ರು ಮಾಡಿದರೆ ಬಾಕಿದವರೆಲ್ಲ ಐದು ವೇರಿಯೇಷನ್ಸ್ದಾಗ ಮಾಡ್ತಾರೆ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ತಡವು ಬಂದ್ರೇ ಬೇಸಿಕ್ ಸ್ಟೆಪ್ಗಳು. ಅದರಲ್ಲಿ ಹತ್ತು ಅಡವುಗಳು, ತಟ್ಟಡವಟ್ಟು ಮುಕ್ತಾಯ ಅಂತ ಹೇಳಿ ದಶವಿಧ ಅಡವುಗಳು ಅಂತ ಹೇಳ್ತೀವಿ.
ಹ್ಮ್, ಹ್ಮ್.
ಅದಾದಮೇಲೆ ಈ ಥರ ಅಡವುಗಳು.
ಹ್ಮ್, ಹ್ಮ್. ಈಗ ಪರೀಕ್ಷೆ ಆಯಿತು. ಅಂದ್ರೆ ಜೂನಿಯರ್, ಸೀನಿಯರ್, ಆಮೇಲೆ ಮುಂದೆ ವಿದ್ವತ್ವ ಅಂತೆಲ್ಲ ಇರುತ್ತೆ.
ಹ್ಞೂ ವಿದ್ವತ್. ಹ್ಞೂ ಹೌದು. ಹಾಂ,
ಇದಲ್ಲದೆ ಮತ್ತೆ ಬೇರೆ ಏನಾದರೂ ಪ್ರೈವೇಟ್ ಪರೀಕ್ಷೆಗಳು ಇದಾವ ಮಕ್ಕಳಿಗೆ?
ಪ್ರೈವೇಟ್ ಪರೀಕ್ಷೆಗಳು ಇವಾಗ ಎಮ್ ಎ ಅಂತ ಮಾಡ್ಕೋತೀವಿ ನಾವು.
ಹ್ಮ್.
ವಿಶ್ವವಿದ್ಯಾಲಯ ಯೂನಿವರ್ಸಿಟೀಸ್ಗಳೆಲ್ಲ ನಡೆಸ್ತಾರೆ, M A M P A ಅಂತ ನಡೆಸ್ತಾರೆ, ಡಿಪ್ಲೊಮಾ ಕೋರ್ಸ್ ಇನ್ ಭರತನಾಟ್ಯಂ ಅಂತ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಇದ್ರಾಗ ವಾದ್ಯದೊಳಗಿರುತ್ತೆ, ಮ್ಯೂಸಿಕ್ ಒಳಗಿರುತ್ತೆ.
ಹ್ಮ್.
ಸೊ ಅದೇ ಥರನೂ ಮಾಡ್ಬೋದು ನಾವು. ಅದಾದ ತಕ್ಷಣ ನಾವು ಮತ್ತೆ ಕೆ ಸೆಟ್ ಎಕ್ಸಾಮ್ ಅಂತ ಇವಾಗ ಸಾಮಾನ್ಯವಾಗಿ ಎಲ್ಲ ಮಾಸ್ಟರ್ಸ್ ಆದಮೇಲೂ ಕೆ ಸೆಟ್ಟು ನೆಟ್ ಅಂತ ಕಟ್ತೀವಿ.
ಹ್ಮ್.
ಅದಾದಮೇಲೆ ಆ ಪರೀಕ್ಷೆಗಳನ್ನು ಕೂಡ ನಾವು ತೊಗೊಂಡು ನೆಕ್ಸ್ಟ್ ಪಿ ಎಚ್ ಡಿಗೆ ಟ್ರೈ ಮಾಡಬಹುದು.
ಹಾಂ.
ಯೂನಿವರ್ಸಿಟಿಗಳಲ್ಲಿ ನಮ್ಗೆ ಆಪರ್ಚುನಿಟಿ ಇರುತ್ತೆ ಅದಲ್ಲೆಲ್ಲ.
ಹ್ಮ್, Kalaburagi ಯಲ್ಲಿ, ಗುಲ್ಬರ್ಗಾದಲ್ಲಿ ನಮ್ಮ ಮಕ್ಕಳಿಗೆ ಇಲ್ಲಿ ಸೆಂಟರ್ ಏನಾದರೂ ಇದೆ, ಈ ಎಲ್ಲ ಎಕ್ಸಾಮ್ಸ್ಗಳು ಬರೀಬೇಕು, ನಾ ತಗೋಬೇಕು ಅಂತಂದರೆ?
ಹಾಂ ಹ್ಞೂ ಹ್ಞೂ ಹಾಂ ಹೌದು. ಅಂದರೆ ಅವ್ರದ್ದು ಹೆಂಗಿದೆ ಅಂದರೆ ಇವಾಗ ಕರ್ನಾಟಕ ರಾಜ್ಯದವರು ತೊಗೊಂಡಿದ್ದೆ ಗಂಗೂಬಾಯಿ ಹಾನಗಲ್.
ಹ್ಞೂ
ಇವಾಗ ನಾನು ಓದಿರೋ ಯೂನಿವರ್ಸಿಟಿ ಬಂದು ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿ ಮೈಸೂರಲ್ಲಿ.
ಹ್ಞೂ
ಬಟ್ ಅವ್ರು ನಡೆಸ್ತಿರೋದ್ರಿಂದ ಈಗ ಇವಾಗ ಯಾವುದು ಇದು ಇದು ಮೊದಲಿಂದನೂ ನಮ್ಮ ಭರತನಾಟ್ಯಂ ಬಂದು ಜೂನಿಯರ್ ಸೀನಿಯರ್ಸ್ ನಮ್ಮ ಸೆಂಟರ್ ಗುಲ್ಬರ್ಗ ಕೊಟ್ಟಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಇವಾಗ ಬಂದು ಬಾಂಬೆ ಯೂನಿವರ್ಸಿಟಿ ಅವ್ರು ನಡೆಸ್ಲಿಕತ್ತಾರೆ ವಿಶ್ವವಿದ್ಯಾಲಯ, ಗಾಂಧರ್ವ ವಿಶ್ವವಿದ್ಯಾಲಯ ಅಂತ ಹೇಳಿ.
ಹ್ಞೂ
ಬಟ್ ಇಲ್ಲಿ ಮಕ್ಕಳೆಲ್ಲ ಜಾಸ್ತಿ ಅಲ್ಲೇ ಅಪಿಯರ್ ಆಗ್ತಾರೆ ಅದೇ ಎಕ್ಸಾಮ್ಸಿಗೆ.
ಗಂಧರ್ವ ವಿಶ್ವವಿದ್ಯಾಲಯ.
ಹಾಂ, ಇಲ್ಲಿ ನಮ್ಮದು ಬ್ರಹ್ಮಪುರ್ ಒಳಗೆ ಅವ್ರದ್ದು ಸೆಂಟರ್ ಅದ ಅವ್ರದ್ದು.
ಹ್ಞೂ ಹ್ಞೂ
ಬಟ್ ಪ್ರಾಬ್ಲಮ್ ಏನಂತಂದರೆ ನಾವು ಸ ಜೂನಿಯರ್ ಸೀನಿಯರ್ ಮಾಡಬೇಕು ಅಂದರೆ ಬೇರೆ ಸಿಟಿಗೆ ಹೋಗಿ ಕಟ್ಟಿ ಅಲ್ಲಿಗೆ ಬರೀಲಿಕ್ಕೆ ಹೋಗಬೇಕು ನಾವು.
ಇಲ್ಲಿಗೆ ಹೋಗ್ಬೇಕಾಗ್ತದೆ. ಹಾಂ ಹಾಂ ಹಾಂ
ಇಲ್ಲಿ ಅದು ಒಂದು ಮಾಡಿಲ್ಲ ನಮ್ಮ ಹತ್ರ. ಹ್ಞೂ
ಹಾಂ ಈಗ Kalaburagi ಗೆ ಹತ್ತಿರವಾದ ಯಾವ ಸಿಟಿ ಕೊಡ್ತಾರೆ ಸೆಂಟರ್?
ಇವಾಗ ಇಲ್ಲ, ಬಳ್ಳಾರಿ ಅಥವಾ ಧಾರವಾಡ ನಾವು ಯಾವುದಾದ್ರೂ ಹೋಗಿ ಅಲ್ಲಿ ಹಾಂ ಚಾಯ್ಸ್ ಮಾಡಿಕೊಂಡು ಎಕ್ಸಾಮ್ ಬರೀಬೇಕು.
ಹ್ಞೂ ಹ್ಞೂ ಚಾಯ್ಸ್ ಮಾಡ್ಬೋದು.
ಹ್ಞೂ
ಹ್ಞೂ ಹ್ಞೂ ಇಷ್ಟೆಲ್ಲ ಹೇಳಿದ್ರಿ, ಪಿ ಎಚ್ ಡಿವರೆಗೂ ಅವರು ಭರತನಾಟ್ಯದಲ್ಲಿ ಮಾಡ್ಕೊಳ್ಬಹುದು ಅಂತ.
ಹ್ಞೂ ಹೌದು. ಹ್ಞೂ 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 ಹ್ಞೂ
ವಿದ್ಯಾಭ್ಯಾಸದ ಜೊತೆಗೇನೆ ಇದನ್ನು ಮಾಡಿಕೊಂಡ್ರೆ ಅವರಿಗೆ ಉದ್ಯೋಗ ಅವಕಾಶಗಳು ಏನಾದರೂ ಇದೆಯಾ?
ಹೌದು, ಉದ್ಯೋಗಾವಕಾಶಗಳಿದೆ. ಇವಾಗ ನಾನು ಮಾಡ್ತಿರೋದು ಅದನ್ನೇ.
ಹ್ಞೂ
ಇವಾಗ ನಾನು ಪ್ರೈವೇಟ್ ಕ್ಲಾಸಸ್ ಮಾಡ್ತಿದ್ದೀನಿ.
ಹ್ಞೂ
ಬಟ್ ಇವಾಗ ನಾವು ಕರ್ನಾಟಕದಲ್ಲಿ ಬರೀ ಎಷ್ಟೊಂದು ಗೌರ್ಮೆಂಟ್ ಫೆಸಿಲಿಟೀಸ್ ಅದಾವು, ಬಟ್ ಯಾವುದೂ ಇನ್ನೂ ಅದು ಕಾಲ್ಫಾರ್ಮ್ ಮಾಡಿಲ್ಲ.
ಹ್ಞೂ ಹ್ಞೂ
ಮಾಡಿದರೆ ಬರೀ ಎಂಟು ಅಷ್ಟೇ ಅದು ಫಿಲಪ್ ಆಗಿದ್ದಾವೆ ನಮ್ಮ ಭರತನಾಟ್ಯದಲ್ಲಿ.
ಹ್ಞೂ
ಎಂಟು ಜನ ಅಷ್ಟೇ ಗೌರ್ಮೆಂಟ್ ಅಂಡರಲ್ಲಿ ಅವ್ರು ಕೆಲಸ ಮಾಡ್ತಿರೋದು, ಗೌರ್ಮೆಂಟ್ ಟೀಚರ್ ಆಗಿ ಸ್ಕೂಲ್ಗಳಲ್ಲೆಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಇವಾಗ ನಾವು ಪ್ರೈವೇಟ್ ಕ್ಲಾಸಸ್ ಆಗಂತರೂ ರೆಗ್ಯುಲರಾಗಿ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ.
ಹ್ಞೂ ಹ್ಞೂ
ಬೇರೆ ಬೇರೆ ಸ್ಕೂಲ್ಗಳಲ್ಲೆಲ್ಲ ಕರೀತಾರೆ, ಪ್ರೈವೇಟ್ ಸ್ಕೂಲ್ಗಳಲ್ಲೇ. ಉದ್ಯೋಗಾವಕಾಶ ಅಂತಂದರೆ ಪ್ರೈವೇಟಲ್ಲಿ ಜಾಸ್ತಿ ಕರೀತಾರೆ.
ಹ್ಞೂ
ಗೌರ್ಮೆಂಟ್ ಕಾಲ್ಫಾರ್ಮ್ ಮಾಡಿದರೆ ಅದಕ್ಕೂ ಆಪರ್ಚುನಿಟಿ ಇರುತ್ತೆ ಅಲ್ಲಿ.
ಇರುತ್ತೆ.
ಹ್ಞೂ
ಇದು ವಿದ್ಯಾರ್ಥಿ ಪಠ್ಯಕ್ರಮ ಮತ್ತು ಅವ್ರದ್ದು ಒಂದು ಜಾಬ್ ಆಪರ್ಚುನಿಟೀಸ್ ಬಗ್ಗೆ ಆಯಿತು.
ಹ್ಞೂ ಹಾಂ
ಈಗ ಭರತನಾಟ್ಯಕ್ಕೆ ಬಂದಾಗ ವರ್ಣ, ತಿಲ್ಲಣ, ಶ್ಲೋಕ ಅಂತ ಹೇಳಿದ್ರಿ.
ಹೌದು
ನೀವು ಮಕ್ಕಳಿಗೆ ಶ್ಲೋಕನೂ ಹೇಳ್ಕೊಡ್ತೀರಾ?
ಹೌದು, ಶ್ಲೋಕದಿಂದ ನಾವು ಸ್ಟಾರ್ಟ್ ಮಾಡೋದೇ ಶ್ಲೋಕದಿಂದ.
ಹಾಂ ಹ್ಞೂ
ಫಸ್ಟ್ ನಾವು ಫ ಬಂದ ತಕ್ಷಣ ಮಕ್ಕಳೆಲ್ಲ ಬಂದು ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾಂಗ್ಮಯಂ ಆಹಾರ್ಯ ಚಂದ್ರ ತಾರಾದಿ ತಮ್ ನಮ ಸಾತ್ವಿಕಂ ಶಿವಂ.
ಹ್ಞೂ
Because ನಮ್ಮ ಆರಾಧ್ಯ ದೈವ ನಟರಾಜನ ಆಗಿರೋದ್ರಿಂದ ಫಸ್ಟ್ ಅವನಿಗೆ ನಮ್ಮ ನಮಸ್ಕಾರಗಳನ್ನು ಮಾಡಿ, ಆಂಗಿಕ ಇಡೀ ವಿಶ್ವವನ್ನೆಲ್ಲ ಅವನ ಅಂಗಗಳನ್ನು ಮಾಗಿ, we bow to the Lord Shiva whose body is the whole universe ಅಂತ ಹೇಳಿ, whose speech is the world's language, whose ornaments are the moon and the stars.
ಹ್ಞೂ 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 ಹ್ಞೂ
ಅವನ ಆರ್ನಮೆಂಟ್ಸ್ಗಳೇ ಮೂನ್ ಆ್ಯಂಡ್ the ಸ್ಟಾರ್ಸ್ ಅಂತ ಹೇಳಿ ಅವನಿಗೆ ಒಂದು ನಮಸ್ಕಾರ ಮಾಡಿ, ಅದಾದ ತಕ್ಷಣ ನಮ್ಮ ಗುರುಗಳಿಗೆ ಗುರುಬ್ರಹ್ಮ ಶ್ಲೋಕವನ್ನು ಹೇಳ್ಕೊಂಡು ನಮ್ಮ ನಮಸ್ಕಾರವನ್ನು ಮಾಡಿ, ಅವತ್ತಿಂದ ನಾವು ಸ್ಟಾರ್ಟ್ ಮಾಡೋದು ರೂಟೀನ್ ಬಂದರೆ ಎಕ್ಸಸೈಸಿಂದ.
ಹ್ಞೂ ಹ್ಞೂ ಹಾಂ, ಶ್ಲೋಕದಿಂದನೇ.
ಎಕ್ಸಸೈಸ್ ಹಾಂ ಶ್ಲೋಕದಿಂದ ಸ್ಟಾರ್ಟ್ ಮಾಡಿ ಎಕ್ಸಸೈಸು.
ಹ್ಞೂ ಹ್ಞೂ ಅದು ಅಂಗ ಸಾಧನೆ ಹೇಳಬೇಕಾದ್ರೆ ಮಾಡ್ತೀರಿ ನೀವು.
ಹೌದು ಹೌದು, ಮಾಡಿ ಮಾಡಬೇಕು.
ಹಾಂ, ಈಗ ಹಸ್ತಮುದ್ರೆ ಎಲ್ಲ ಬರುತ್ತಲ್ಲ, ಅದನ್ನು ಯಾವ ರೀತಿ ಹೇಳ್ತೀರಿ?
ಹಾಂ ಹೌದು.
ಏನೇನಿದೆ ಅದರಲ್ಲಿ?
ಅದರಲ್ಲಿ ನಾವು ಈಗ ಹಸ್ತಮುದ್ರೆಗಳಂದರೆ ನೃತ್ಯ ಹಸ್ತಗಳು, ಅಸಂಯುತ ಹಸ್ತಗಳು, ಸಂಯುತ ಹಸ್ತಗಳು ಅಂತ.
ಹ್ಞೂ ಹ್ಞೂ
ಇವಾಗ ನಾವು ಅಭಿನಯ ದರ್ಪಣದ ಪ್ರಕಾರ ಆಚಾರ್ಯ ನಂದಿಕೇಶ್ವರ ಅವರು ಬರೆದಿರೋದು ಅಭಿನಯ ದರ್ಪಣ.
ಹ್ಞೂ
ನಾಟ್ಯಶಾಸ್ತ್ರದ ಪ್ರಕಾರ ಇಷ್ಟೇ ಹಸ್ತಗಳಂತ ಇದ್ದಾವೆ.
ಹ್ಞೂ
ನಾವಿವಾಗ ನಾರ್ಮಲ್ ಆಗಿ ಎಲ್ಲ ಕಡೆ ಕಲಿಸೋದೇನೆ ಅಭಿನಯ ದರ್ಪಣದ ಪ್ರಕಾರ.
ಹ್ಞೂ
ನಾಟ್ಯಶಾಸ್ತ್ರ ಬಂದು ಇನ್ನೂ ಏನ್ಷಿಯಂಟ್, ಅದು ತುಂಬ ಪುರಾತನದ್ದು, ಎರಡು ಸಾವಿರ ವರ್ಷ ಹಳೆಗಳದ್ದು ಭರತನಾಟ್ಯ ನಮ್ದು ಆ್ಯಕ್ಚುಲಿ ಬಂದು.
ಹ್ಞೂ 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 ಹ್ಞೂ
ಅದು ಇದ್ರದ್ದು ಅಧಿದೇವತೆ ಬಂದರೆ ನಮ್ಮ ಫಾದರ್ ಆಫ್ ಭರತನಾಟ್ಯಂ ಅಂತಂದ್ರೆ ಲಾರ್ಡ್ ಬ್ರಹ್ಮ ಅಂತ ಹೇಳ್ತೀವಿ.
ಹ್ಮ್, ಹ್ಮ್.
ಸೊ ಅದ್ರದ್ದು ಹಸ್ತಗಳು ಅಸಂಯುತ ಹಸ್ತಗಳು, ಸಂಯುತ, ಅಸಂಯುತ ಅಂದರೆ ಸಿಂಗಲ್ ಹ್ಯಾಂಡ್ ಜೆಸ್ಚರ್ಸು, ಆ ಸಂಯುತ ಹಸ್ತಗಳಂದರೆ ಡಬಲ್ ಹ್ಯಾಂಡ್ ಜೆಸ್ಚರ್ಸು, ನೃತ್ಯ ಹಸ್ತಗಳು.
ಹ್ಮ್, ಹ್ಮ್. ಹ್ಮ್.
ಸೊ ಇದ್ರಾಗ ವೇರಿಯೇಷನ್ಸ್ ಇದಾವೆ. ಅದ್ರೊಳಗೆ ಯಾವುದಂದ್ರೆ ಅಕಾರ್ಡಿಂಗ್ ಟು ನಾವು ಇದೇ ಅಭಿನಯ ದರ್ಪಣ ಪ್ರಕಾರ ತಗೊಂಡಾಗ ಅಸಂಯುತ ಹಸ್ತಗಳು ಬೇರೆ ಇರ್ತಾವೆ, ನಾಟ್ಯಶಾಸ್ತ್ರ ಪ್ರಕಾರ ತಗೊಂಡಾಗ ಅಸಂಯುತ ಹಸ್ತಗಳು ಬೇರೆ.
ಹ್ಮ್. ಹ್ಮ್.
ಇವಾಗ ಹದಿಮೂರು ಸಂಯುತ ಹಸ್ತಗಳ ನಾಟ್ಯಶಾಸ್ತ್ರ ಪ್ರಕಾರ ತಗೊಂಡಾಗ ಇಲ್ಲಿ ಇಪ್ಪತ್ನಾಲ್ಕು ಸಂಯುತ ಹಸ್ತಗಳು ಅಭಿನಯ ದರ್ಪಣ ಪ್ರಕಾರ.
ಹ್ಮ್.
ಸೊ ನಾವು ಏನ್ಷಿಯಂಟ್ ಬಂದು ಫಸ್ಟ್ ನಾಟ್ಯಶಾಸ್ತ್ರ, ಅದಾದ ತಕ್ಷಣನೇ ಇರೋದು ಅಭಿನಯ ದರ್ಪಣ.
ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್. ಮೇಡಮ್, ಇದುವರೆಗೂ ನೀವು ಸಾಕಷ್ಟು ವಿದ್ಯೆ ಪಠ್ಯಕ್ರಮದ ಬಗ್ಗೆ, ಭರತನಾಟ್ಯ ಬಗ್ಗೆ ತಿಳಿಸಿದ್ರಿ.
ಹ್ಞೂ
ಈಗ ನೀವು ಎಲ್ಲಿಯಾದರೂ ಸಾರ್ವಜನಿಕವಾಗಿ ಕಾರ್ಯಕ್ರಮಗಳನ್ನು ನೀಡಿದ್ದೀರಾ?
ನಾನು ಸುಮಾರು ಒಂದು ಐದುನೂರಿಂದ ಆರುನೂರು ಕಾರ್ಯಕ್ರಮಗಳನ್ನು ನೀಡಿದ್ದೇನೆ ನನ್ನ ಆರನೇ ವಯಸ್ಸಿನಿಂದ.
ಹ್ಮ್.
ಇವಾಗ ನಮ್ಮ ಗುರುಗಳೆಲ್ಲ ಕರ್ಕೊಂಡು ಹೋಗ್ತಿದ್ರು, ಮಕ್ಕಳ ಮನೆ ಅಂತ ಹೇಳಿ ಬೆಂಗಳೂರಲ್ಲಿ ಮಾಡಿದ್ವಿ, ಮಳ್ಖೇಡಲ್ಲಿ.
ಹ್ಮ್, ಹ್ಮ್.
ಆಮೇಲೆ ನಮ್ಮ ಯೂನಿವರ್ಸಿಟಿ ನಡೆಸುವಂತಹ ವರ್ಲ್ಡ್ ಡ್ಯಾನ್ಸ್ ಡೇ ಮಾಡಿದ್ವಿ ಅಲ್ಲಿ.
ಹ್ಮ್.
ಆಮೇಲೆ ಒಂದು ಮಾರ್ಗ ಪದ್ಧತಿ, ಅಲ್ಲಿ ರಂಗ ಪ್ರವೇಶ.
ಹ್ಮ್.
ಸೊ ಎಲ್ಲಾನು ಸುಮಾರು ಕಡೆ ನಾನು ನಾನು ಪರ್ಸ್ನಲ್ ಆಗಿ ಪ್ರೋಗ್ರಾಮ್ಸ್ ಕೊಟ್ಟಿದ್ದೀನಿ.
ಹ್ಮ್.
ಇವಾಗ ನನ್ನ ಮಕ್ಕಳಿಗೂ ಕೂಡ ನಾನು ಪ್ರೋಗ್ರಾಮ್ಸ್ನ ಕರ್ಕೊಂಡು ಹೋಗ್ತೀನಿ. ನಂದು ಸೋಲೋ ಪರ್ಫಾರ್ಮೆನ್ಸ್ ಹತ್ರ ಸುಮಾರು ಕೊಟ್ಟಿದ್ದೀನಿ ನಾನು. ಹಾಂ,
ಹಾಂ, ಈಗ ಮಕ್ಕಳಿಗೆಲ್ಲ ಕರ್ಕೊಂಡು ಹೋಗೋದಾದ್ರೆ ಸೋಲೋ ಅಥವಾ ಗ್ರೂಪ್ ಡಾನ್ಸ್ ಮಾಡಿಸ್ತೀರಾ?
ಇಲ್ಲ, ನಾನು ಗ್ರೂಪ್ ಅಂತಲೇ ಕರ್ಕೊಂಡು ಹೋಗಿರ್ತೀನಿ.
ಕರ್ಕೊಂಡು ಹೋಗ್ತೀರಿ.
ಹಾಂ, ಇವಾಗ ಮೊನ್ನೆ ಆಗಿರೋ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ, ಶರಣ ಸಾಹಿತ್ಯ ಸಮ್ಮೇಳನ, ಆಮೇಲೆ ಸುಮಾರು ಗೋ ಈ ದೇವಸ್ಥಾನಗಳಲ್ಲೆಲ್ಲ ಫಂಕ್ಷನ್ಸ್ ಮಾಡಿದಾಗ ಅಲ್ಲೆಲ್ಲ ಇನ್ವೈಟ್ ಮಾಡಿರ್ತಾರೆ.
ಹಾಂ. ಹ್ಮ್. ಹ್ಮ್. ಹ್ಮ್, ಹ್ಮ್.
ಅಲ್ಲೆಲ್ಲ ಮಕ್ಕಳಿಗೆ ನಾನು ಅವಕಾಶಗಳನ್ನು ಕೊಟ್ಟಿರ್ತೀನಿ.
ಸೌಖ್ಯಾ ಪ್ರವೀಣ್ ಕುಲಕರ್ಣಿ ಮೇಡಮ್ ಅವರೇ, ಇದುವರೆಗೂ ನೀವು ಸಾಕಷ್ಟು ಭರತನಾಟ್ಯ ವಿಷಯದ ಬಗ್ಗೆ, ನಿಮ್ಮ ಕಲೆಯ ಬಗ್ಗೆ ಸಾಕಷ್ಟು ವಿಷಯಗಳನ್ನು ನಮ್ಮ ಕೇಳುಗರಿಗೆ ತಿಳಿಸಿಕೊಟ್ರಿ.
ಹಾಂ ಹ್ಞೂ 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 ಹ್ಞೂ
ನಿಮಗೆ ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಕಲೆಯನ್ನು ಗುರುತಿಸುವಂತಾಗಲಿ, ನಮ್ಮ ನಾಡಿನಲ್ಲಿ ಹೆಚ್ಚು ಹೆಚ್ಚು ಪ್ರಶಸ್ತಿ ಪುರಸ್ಕಾರಗಳು ನಿಮಗೆ ಸಿಗಲಿ ಅಂತ ಆಶಿಸುತ್ತಾ ಇವತ್ತಿನ ಕಾರ್ಯಕ್ರಮನ ಮುಕ್ತಾಯ ಮಾಡೋಣ.
ಹ್ಞೂ ಹಾಂ ಹ್ಞೂ ಹ್ಞೂ ಮೇಡಮ್, ಧನ್ಯವಾದಗಳು.
ಧನ್ಯವಾದಗಳು.
ಇದುವರೆಗೆ ಭರತನಾಟ್ಯ ಕಲಾವಿದೆ ಶ್ರೀಮತಿ ಸೌಖ್ಯಾ ಪ್ರವೀಣ್ ಕುಲಕರ್ಣಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಶಾರದಾ ಜಂಬಲದಿನ್ನಿ. ವನಿತಾ ವಿಹಾರ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Akashvani Kalaburagi ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.